One Kannada news ನೇರ ನುಡಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಯಶವಂತ್. ನನ್ನ ಜೊತೆ ಇವತ್ತು BJPಯ ಜಿಲ್ಲಾಧ್ಯಕ್ಷರು, ಸಾಮಾನ್ಯ ಕಾರ್ಯಕರ್ತರಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದಂಥ ರಾಜಶೇಖರ್ ಅವರು ಇದ್ದಾರೆ. ಸೊ ನಾನು ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಧನ್ಯವಾದಗಳು
ಸರ್, ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ಏನು ಚಾಲೆಂಜಸ್ ಸರ್?
ಹೌದು. ಮುಂದಿನ MP election ನನಗೆ ಮೊದಲನೆಯ ಚಾಲೆಂಜ್.
ತಾವು ಈ ಒಂದು ಹಂತವನ್ನು ಏರ್ ಬರಲಿಕ್ಕೆ 1996ರಿಂದ ಒಂದು ಗುರ್ಸ್ಕೊಂತೀರಿ, ಹಿಂದೂ ಪರ ಸಂಘಟನೆ ಗುರ್ಸ್ಕೊಂತೀರಿ, ಹೋರಾಟಗಳಲ್ಲಿ ಭಾಗಿಯಾಗ್ತೀರಿ. ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಪಡೀಲಿಕ್ಕೆ ಏನೆಲ್ಲ ಹೋರಾಟವನ್ನು ಮಾಡಿದ್ರಿ ಅಂತಂದೇಳಿ?
ಮೊದಲಿಂದಲೂ ಸಂಘದ ಸ್ವಯಂ ಸೇವಕ, ನಂತರ ಹಿಂದೂ ಪರ ಸಂಘಟನೆಗಳಲ್ಲಿ ಒಂದಷ್ಟು ಕೆಲಸ ಮಾಡಿದ್ದೀನಿ. 96ರ ನಂತರ ಭಾರತೀಯ ಜನತಾ ಪಾರ್ಟಿಗೆ ಯುವ ಮೋರ್ಚಾ ಅಧ್ಯಕ್ಷನಾಗೋ ಮೂಲಕ ಪಾದಾರ್ಪಣೆ ಮಾಡಿದೆ. ನಂತರ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಆದೆ. ಅದರ ನಂತರ ಮೀಡಿಯಾದಲ್ಲಿ 3 ವರ್ಷ ಕೆಲಸ ಮಾಡಿದ್ದೀನಿ. ಅದರ ನಂತರ ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. 2 ಸಾರಿ, ಒಂದು ಬಾರಿ ದಕ್ಷಿಣ ಮಂಡಲದ ಮತ್ತು ಮಾಯಕೊಂಡ ಮಂಡಲದ ಚುನಾವಣಾ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದೀನಿ.
BJPಯಲ್ಲಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸಾಕಷ್ಟು ಆಕಾಂಕ್ಷಿಗಳಿದ್ದರು, ಪ್ರಬಲ ಪ್ರಬಲ ವ್ಯಕ್ತಿಗಳು ಕೂಡ ಆಕಾಂಕ್ಷಿತರಿದ್ದರು.
ಹೌದು ಹೌದು,
ತಾವು ಅಧ್ಯಕ್ಷ ಸ್ಥಾನಕ್ಕೆ ಬರಲಿಕ್ಕೆ ಏನು ಪ್ಲಸ್ ಪಾಯಿಂಟ್ ಅಂತೇಳಿ?
ಯಾವುದೂ ಇಲ್ಲ. ಒಂದು ಕಾರ್ಯಕರ್ತರ ಶಕ್ತಿ, ಎರಡನೇದು ಎಲ್ಲ ಹಿರಿಯರ ಬಲ ನನ್ನ ಜೊತೆಗಿತ್ತು.
ಯಾಕಂದರೆ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಅನೌನ್ಸ್ ಮಾಡಬೇಕು ಅಂತ ಆದಾಗ GM Siddeshwara ಬಣದ ಒಂದಷ್ಟು ಹೆಸರುಗಳು ಹೋದವು, ಬೇರೆ ಬೇರೆ ಹೆಸರುಗಳು ಕೂಡ ಹೈಕಮಾಂಡ್ ಅಂಗಳಕ್ಕೆ ಮುಟ್ಟಿತ್ತು. ಆದರೆ ರಾಜಶೇಖರ್ ಅವರ ಹೆಸರು ಬರುತ್ತೆ ಅಂತೇಳಿ ತುಂಬ ಜನಕ್ಕೆ ಗೊತ್ತಿರಲಿಲ್ಲ. ಎಲ್ಲ ಒಂದು ಕಡೆ ಏಕೈಕ ಅಷ್ಟು ಜನರ ಮಧ್ಯೆ ರಾಜಶೇಖರ್ ಹೆಸರು ಬಂದಾಗ ತುಂಬ ಜನಕ್ಕೆ ಒಂದು ಗೊಂದಲ ಆಗಿದೆ. ಅಂದರೆ ರಾಜಶೇಖರ್ ಅವರು ವಿಜಯೇಂದ್ರ ಜೊತೆ ಆಪ್ತವಾಗಿದ್ದಾರೆ, ಅವರ ಬಣದಲ್ಲಿ ಗುರ್ಸ್ಕೊಂಡಿದ್ದಾರೆ ಅಥವಾ ಅವ್ರ ಜೊತೆ ಗುರ್ಸ್ಕೊಂಡಿದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿಬಂತು. ನಿಜನ ಸರ್ ಇದು?
ಖಂಡಿತವಾಗಿ ಒಂದು ಮಾತನ್ನು ಈಗ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಂಘಟನೆಯ ಕೆಲಸಗಳು ಹಾದಿ ಬೀದಿಲಿ ಡಿಸೈಡ್ ಆಗಲ್ಲ, ಎಲ್ರಿಗೂ ಗೊತ್ತಾಗಬೇಕು ಅನ್ನೋದು ಕೂಡ ಇರೋಲ್ಲ. ಸಂಘಟನೆ ಕೆಲಸ ಯಾವಾಗಲೂ ಕೂಡ ಆಂತರಿಕವಾಗಿಯೇ ನಡೆಯುತ್ತೆ. ನಾನು ವಿಜಯೇಂದ್ರ ಅವ್ರನ್ನ ಹತ್ತಿರದಲ್ಲಿ ಮಾತಾಡಿದ್ದೆ. ನನಗೆ ಜಿಲ್ಲಾ ಅಧ್ಯಕ್ಷ ಆಗಬೇಕು ಅಂತ 2 ಬಾರಿ ಮಾತ್ರ ಅವ್ರ ಮನೆಗೆ ಹೋಗಿದ್ದೆ. ಆ ಟೈಮಲ್ಲಿ ಅಷ್ಟೇ ಮಾತಾಡಿದ್ದೆ. ಅಲ್ಲಿ ತನಕ ನಾನು ವಿಜೇಂದ್ರ ಅವ್ರ ಪರಿಚಯ ಕೂಡ ಇಲ್ಲ. ಹೀಗೆ ಎಲ್ಲರೂ ನೋಡೋ ಹೊತ್ತಲ್ಲಿ ನಾನು ಕೂಡ ನೋಡಿದ್ದೀನಿ.
ಜಿಲ್ಲಾಧ್ಯಕ್ಷ ಆಗಬೇಕು ಅಂತ ವಿಜಯೇಂದ್ರ ಮನೆಗೆ ಹೋದಾಗ ಏನು ಯಾವ ರೀತಿ ಇತ್ತು ರೆಸ್ಪಾನ್ಸ್ ಅವ್ರದ್ದು?
ವಿಜೇಂದ್ರ ಅವರು ಹೇಳಿದ್ದು, ಜಿಲ್ಲಾ ಮತ್ತು ಸಂಘಟನೆ ಕಡೆಯಿಂದ ಬರಲಿ, ವಿಚಾರ ಮಾಡೋಣಂತೆ. Davanagere ಗೆ ರಾಜ್ಯದಿಂದ ಒಂದಷ್ಟು ಜನ ಬಂದು ಒಂದು ತಂಡ ಬಂದು ಕೆಲಸ ಮಾಡುತ್ತೆ. ಆ ಟೈಮಲ್ಲಿ ಯಾರನ್ನ ಸೂಕ್ತವಾಗಿ ಅಭ್ಯರ್ಥಿ ಅಂತ ಯೋಚನೆ ಮಾಡ್ತಾರೆ ಅವ್ರ ಜೊತೆ ಮಾಡಿ, ಯಾರನ್ನೇ ಕೊಟ್ಟರು ಕೂಡ ಪಾರ್ಟಿಯ ಕೆಲಸ ಮಾಡಬೇಕು ಅಂತ ನಿರ್ದಿಷ್ಟವಾಗಿ ಹೇಳಿದರು.
ಇಲ್ಲಿಂದ ಎಷ್ಟು ಜನರ ಹೆಸರು ಹೈಕಮಾಂಡ್ಗೆ ಅಥವಾ ರಾಜ್ಯ ಮಟ್ಟಕ್ಕೆ ಶಿಫಾರಸಾಗಿತ್ತು ಸರ್ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ?
43 ಜನಗಳದ್ದು ಹೋಗಿತ್ತು. ಹೌದು,
ಅಷ್ಟು ಜನಗಳನ್ನು ಬೈಪಾಸ್ ಮಾಡಿ ರಾಜಶೇಖರ್ ಅವರು ಕೊಡ್ಲಿಕ್ಕೆ ಕಾರಣ?
ಬೈಪಾಸ್ ಏನಿಲ್ಲ, ಹಿಂದೆ ಮಾಡಿರುವಂಥ ಕೆಲಸ ಮತ್ತು ಮುಂದೆ ನಾನು ಯಾವುದೇ ಚುನಾವಣೆಗೆ ಹೋಗಲ್ಲ, ಜೊತೆಗೆ ಪೂರ್ಣ ಸಮಯ ಕೊಡ್ತೀನಿ ಅಂತ ಹೇಳಿದ್ದು ಒಂದು ನಂಬಿಕೆಯಿಂದ ನನಗೆ ಕೊಟ್ಟಿದ್ದಾರೆ.
ರಾಜಶೇಖರ್ ಅವರಿಗೆ ಈಗ ಮುಖ್ಯವಾಗಿರ್ತಕ್ಕಂಥ ಘಟ್ಟ ಲೋಕಸಭಾ ಚುನಾವಣೆ.
ಹೌದು,
ಲೋಕಸಭಾ ಚುನಾವಣೆ ಮೇಲೆ Davanagere ಯಲ್ಲಿ ಎರಡು ಬಣಗಳು, ಒಂದು ರೇಣುಕಾಚಾರ್ಯ, ಒಂದು GM Siddeshwara ಅಂತೇಳಿ ಎರಡು ಬಣಗಳು. ಈ ಎರಡು ಬಣಗಳನ್ನು ಯಾವ ರೀತಿ ನೀವು ಒಂದು ಮಾಡ್ತೀರಿ, ಯಾವ ರೀತಿ ನಡೆಸ್ಕೊಂಡು ಹೋಗ್ತೀರಿ ಅಂತೇಳಿ?
ಮೊದಲನೆಯದಾಗಿ ಬಣ ಅಂತ ನಾನು ಒಪ್ಪೋದಿಲ್ಲ ಅದನ್ನು.
ಆಂತರಿಕ ಪ್ರಜಾಪ್ರಭುತ್ವ ಭಾರತೀಯ ಜನತಾ ಪಾರ್ಟಿಲಿ ಇದೆ. ಎಲ್ಲರೂ ಕೂಡ ಟಿಕೆಟ್ ಆಕಾಂಕ್ಷಿಗಳಂತ ಹೇಳ್ತಿದ್ದಾರೆ. ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ. ಜಿಲ್ಲಾ ಅಧ್ಯಕ್ಷ ಆದಮೇಲೆ ಟಿಕೆಟ್ ಆಕಾಂಕ್ಷಿಗಳಂತ ಹೇಳ್ತಿದ್ದಾರೆ. ಅದು ಬಿಟ್ಟರೆ ಇನ್ಯಾವುದೂ ಥರದ ಬಣ ಇಲ್ಲ,
ಇಲ್ಲಿಂದ ನಿಮ್ಮ ಕಮಿಟಿ, ಜಿಲ್ಲಾ ಕಮಿಟಿಯಿಂದ ಯಾವ್ದಾದ್ರು ಹೆಸರು ಶಿಫಾರಸಾಗಿದೆಯಾ bengaluru ಗೆ?
ಯಾವುದು ಇನ್ನೂ ಆಗಿಲ್ಲ.
ಇನ್ನು ಯಾವುದೂ ಆಗಿಲ್ಲ. ಮತ್ತು ರೇಣುಕಾಚಾರ್ಯ ಆ್ಯಂಡ್ ಟೀಮ್ ಒಂದಷ್ಟು ಜನ ಹೈಕಮಾಂಡ್ ಮಟ್ಟಕ್ಕೆ ಹೋಗ್ತಾರೆ, ಯಡಿಯೂರಪ್ಪನವ್ರು ಭೇಟಿ ಆಗ್ತಾರೆ, ವಿಜಯೇಂದ್ರ ಅವ್ರನ್ನ ಭೇಟಿ ಆಗ್ತಾರೆ, ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅಂತ ಕೇಳ್ತಾರೆ, GM Siddeshwara ವಿರುದ್ಧ ರೆಬಲ್ ಆಗಿ ಮಾತಾಡ್ತಾರೆ. ಈ ಎಲ್ಲ ಒಂದು ಬೆಳವಣಿಗೆ ನೋಡಿದಾಗ ಕಾರ್ಯಕರ್ತರಿಗೆ ಎಲ್ಲ ಒಂದು ಕಡೆ ಗೊಂದಲ ಉಂಟಾಗ್ತಾ ಇದೆಯಾ ಅಂತ.
ಯಾವ ಕಾರ್ಯಕರ್ತನಿಗೂ ಗೊಂದಲ ಉಂಟಾಗಲ್ಲ. ಕಾರಣ ಏನು ಅಂದರೆ, ಜಿಲ್ಲಾಧ್ಯಕ್ಷ ಆಗಲಿ, ರಾಜ್ಯಾಧ್ಯಕ್ಷ ಆಗಲಿ, ರಾಷ್ಟ್ರೀಯ ಅಧ್ಯಕ್ಷರಾಗಲಿ ಟಿಕೆಟನ್ನು ಅನೌನ್ಸ್ ಮಾಡಲ್ಲ. ಪಾರ್ಲಿಮೆಂಟರಿ ಬೋರ್ಡ್ ಡಿಸೈಡ್ ಮಾಡುತ್ತೆ. ಯಾರಿಗೆ ಕೊಟ್ಟರು ಕೂಡ ಕಮಲಕ್ಕೆ ಕೆಲಸ ಮಾಡ್ತೀವಿ. ಕಮಲ ಒಂದೇ ನಮ್ಮ ಕ್ಯಾಂಡಿಡೇಟ್.
ಯಾಕೆ ಇಷ್ಟು ಜನ ರೇಣುಕಾಚಾರ್ಯ ಇರ್ಬೋದು, ಡಾಕ್ಟರ್ ರವಿಕುಮಾರ್ ಇರ್ಬೋದು, ಲೋಕಿಕೆರೆ ನಾಗರಾಜ್ ಇರ್ಬೋದು, ಸಾಕಷ್ಟು ಜನ ಒಂದಷ್ಟು ರೆಬೆಲ್ ಆಗಿ ಗುರುತಿಸ್ಕೊಳ್ತಾ ಇದ್ದಾರೆ. GM Siddeshwara ವಿರುದ್ಧ ಅವ್ರಿಗೆ ಬೇಡ, ಅವರು ಹೊರಗಿನವರು, ಟಿಕೆಟ್ ಬೇಡ ಅನ್ನೋ ಒಂದು ಹೊಸ ಕಾರ್ಡನ್ನು ಪ್ಲೇ ಮಾಡ್ತಾ ಇದ್ದಾರೆ.
ರೆಬೆಲ್ ಅಂತ ಏನಿಲ್ಲ. ಆಂತರಿಕ ಪ್ರಜಾಪ್ರಭುತ್ವ ಇದೆ, ನಮಗೂ ಬೇಕು ಅಂತ ಕೇಳ್ತಿದ್ದಾರೆ. ಸಿದ್ದೇಶ್ವರವರು ಇಲ್ಲಿಯವರೇ,
4-2 ದಶಕದಲ್ಲಿ ಇಲ್ಲದೆ ಇರ್ತಕ್ಕಂಥ ಕಾರ್ಡು ಅವರು ಸ್ಥಳೀಯರಲ್ಲ ಅನ್ನುವಂಥದ್ದು. ಯಾಕಂದ್ರೆ ಅವ್ರ ತಂದೆಯವರು ಇಲ್ಲಿ 2 ಬಾರಿ ಸಂಸದರಾಗಿದ್ದರು, ಇವ್ರು 4 ಬಾರಿ ಸಂಸದರಾಗಿದ್ದಾರೆ. ಇಷ್ಟು ಚುನಾವಣೆಯಲ್ಲೂ ಕೂಡ ಇಲ್ಲದೆ ಇರ್ತಕ್ಕಂಥ ಸ್ಥಳೀಯರು ಅನ್ನೋ ಕಾರ್ಡು ಈಗ ಯಾಕೆ ಪ್ಲೇ ಆಗ್ತಿದೆ ಅಂತೇಳಿ.
ಆ ಥರದ್ದು ಏನಿಲ್ಲ.
ಅಲ್ಲ, ಈಗ ಏನೋ ಒಂದು ಟೀಮ್ ಹೋಗುತ್ತೆ, ಯಡಿಯೂರಪ್ಪನವ್ರು ಭೇಟಿ ಆಗುತ್ತೆ, ವಿಜೇಂದ್ರ ಭೇಟಿ ಆಗುತ್ತೆ, ಸ್ಥಳೀಯರಿಗೆ ಟಿಕೆಟ್ ಕೊಡಿ, GM Siddeshwara ಸ್ಥಳೀಯರಲ್ಲ ಅನ್ನೋ ಒಂದು ಕಾರ್ಡ್ ಪ್ಲೇ ಆಗ್ತಾ ಇದೆ.
ಮಾಧ್ಯಮದಲ್ಲಿ ಏನು ಬಂದಿದೋ ಅದನ್ನು ನಾನು ಕನ್ಸಿಡರ್ ಮಾಡಲ್ಲ.
ಇದು ರಾಜಕಾರಣಿಗಳು ಕೊಟ್ಟಂಥ ಹೇಳಿಕೆ ಸರ್, ರೇಣುಕಾಚಾರ್ಯರು ಕೊಟ್ಟಂಥ ಹೇಳಿಕೆ.
ಮಾಧ್ಯಮದಲ್ಲಿ ಬಂದಿರೋದನ್ನು ನಾನು ಕನ್ಸಿಡರ್ ಮಾಡಲ್ಲ. ಅಲ್ಲಿ ಯಡಿಯೂರಪ್ಪನವ್ರ ಹತ್ರ ಆಗಲಿ, ವಿಜೇಂದ್ರ ಅವ್ರ ಹತ್ರ ಆಗಲಿ, ಸ್ಥಳೀಯರು ಅಂತ ಏನು ಆ ಥರದ ವಿಚಾರಗಳು ಎಲ್ಲೂ ಡಿಸ್ಕಷನ್ ಆಗಿಲ್ಲ.
ರೇಣುಕಾಚಾರ್ಯರು ಹೇಳ್ತಾರೆ, ಒಂದು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾರೆ, ಯಾರಿಗೆ ಟಿಕೆಟ್ ಕೊಡೋದಾದ್ರೂ ಏಕಪಕ್ಷೀಯವಾಗಿ ಕೊಡಬಾರ್ದು, ನಮ್ಮನ್ನು ಕನ್ಸಿಡರ್ ಮಾಡಿ ನಮ್ಮ ಒಪಿನಿಯನ್ ತೆಗೆದುಕೊಂಡೇ ಕೊಡಬೇಕು ಅಂತೇಳಿ.
ಏಕಪಕ್ಷೀಯ
ಏಕಪಕ್ಷೀಯವಾಗಿ ಕೊಟ್ಟರೆ ನಾವು ಅದನ್ನು ವಿರೋಧಿಸ್ತೀವಿ ಅನ್ನೋ ಒಂದು ಅರ್ಥದಲ್ಲಿ ಹೇಳ್ತಾರೆ ಸರ್.
ಒಂದು ಪಾರ್ಟಿ ಡಿಸೈಡ್ ಮಾಡಿದ್ಮೇಲೆ ಯಾರು ವಿರೋಧಿಸಂಗಿಲ್ಲ. ಡಿಸೈಡ್ ಆಗೋ ತನಕ ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ಬೋದು. ಏಕಪಕ್ಷೀಯ ಅನ್ನೋ ವಿಚಾರನೇ ಇಲ್ಲ. ಪಾರ್ಲಿಮೆಂಟರಿ ಬೋರ್ಡ್ ಡಿಸೈಡ್ ಮಾಡುತ್ತೆ, ಅದು ಯಾವುದೋ ಒಬ್ಬರ ಪರವಾಗಿಲ್ಲ.
ಈ ಚುನಾವಣೆ ಹತ್ರ ಬಂತು, ಅವರವರ ಅಭಿಪ್ರಾಯಗಳನ್ನ ಹೇಳ್ತಾ ಹೋದ್ರೆ ಕಾರ್ಯಕರ್ತರು ಗೊಂದಲ ಆಗಲ್ವಾ ಅಂತೇಳಿ, ಇವ್ರ ಅಭ್ಯರ್ಥಿನೋ ಅವರ ಅಭ್ಯರ್ಥಿನೋ ನಾಳೆ ಏನಾಗುತ್ತೋ ಏನಾಗುತ್ತೆ, ಕಾರ್ಯಕರ್ತರಿಗೆ ಯಾರ ಜೊತೆ ಗುರುತಿಸ್ಕೊಬೇಕು ಅನ್ನೋದು ಕೂಡ ಒಂದಷ್ಟು ಗೊಂದಲ ಇರುತ್ತೆ.
ಅದು ಕೂಡ ಖಂಡಿತವಾಗಿ ಡಿಸೈಡ್ ಆಗೋ ತನಕ ಎಲ್ಲರ ಅಭಿಪ್ರಾಯ ಹೇಳ್ಬೋದು. ಏನಿಲ್ಲ. ಎಲ್ಲ ಕಾರ್ಯಕರ್ತರು ಕಮಲದ ಜೊತೆ ಗುರುತಿಸ್ಕೊಳ್ತಾರೆ.
ರಾಜಶೇಖರ್ ಅವರು ಯಾರ ಜೊತೆ ಇದ್ದಾರೆ?
ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆ ಜೊತೆಗಿದ್ದೀನಿ.
ಈ ರಾಜಶೇಖರ್ ಅವ್ರಿಗೆ ಟಿಕೆಟ್ ಕೊಟ್ಟ ನಂತರ ಅಥವಾ ಜಿಲ್ಲಾಧ್ಯಕ್ಷ ಆದ ನಂತರ GM Siddeshwara ಭೇಟಿಯಾಗಿದ್ರು, ಅವ್ರನ್ನ ಭೇಟಿಯಾಗಿ ಅವರೇನೋ ಒಂದಷ್ಟು ಚುನಾವಣೆ ಬಗ್ಗೆ ಆಗಿರ್ಬೋದು ಅಥವಾ ಮುಂದಿನ ರಾಜಕೀಯ ವಿಚಾರಗಳ ಕುರಿತಾಗಿ
ಚುನಾವಣೆಯ ಬಗ್ಗೆ ಯಾವುದೇ ಡಿಸ್ಕಷನ್ಸ್ ಆಗಿಲ್ಲ. ನನಗೂ ಅವರು ವಿಶೇಷ ಹೇಳಿದ್ದಾರೆ, ನಾನು ಅವರ ಆಶೀರ್ವಾದ ಪಡೆದಿದ್ದೀನಿ. ಇದು ರೇಣುಕಾಚಾರ್ಯ ಅವ್ರ ಹತ್ರ ಕೂಡ ಹೌದು, ಅವರ SA Ravindranath ಅವ್ರ ಜೊತೆಗೂ ಕೂಡ ಹೌದು, ಎಲ್ಲ ನಾಯಕರುಗಳ ಜೊತೆಗೆ ಇಷ್ಟ ಆಗಿದೆ.
ರಾಜಶೇಖರ್ ಅವರು GMS college ಹೆಸರು GMT ಓಕೆನಾ?
institutions.
ರಾಜಶೇಖರ್ ಅವರು ಜಿಲ್ಲಾಧ್ಯಕ್ಷ ಆದ್ಮೇಲೆ GMIT ಕ್ಯಾಂಪಸ್ನ ಹೊರಗಡೆ ವ್ಯಕ್ತಿ, ಅಂದರೆ GMIT ಕ್ಯಾಂಪಸ್ಸಲ್ಲಿ ಯಾರೆಲ್ಲ ಪ್ರತಿನಿತ್ಯ ಹೋಗ್ತಾ ಇದ್ರು, ಯಾರ ಜೊತೆ ಅವ್ರು ಗುರ್ಸ್ಕೊಂಡಿದ್ರು, ಸಿದ್ದೇಶ್ವರ ಜೊತೆ ಅವ್ರಿಗೆ ಕೊಡಬೇಕು ಅಂತ ಇತ್ತು. ಆದರೆ ತಾವು ಯಾವತ್ತೂ ಕೂಡ ಅವ್ರ ಜೊತೆ ಗುರ್ಸ್ಕೊಂಡಿರಲಿಲ್ಲ.
ಆ ಥರದ್ದೆಲ್ಲೂ ನಡೆದೇ ಇಲ್ಲ,
ಹಾಗಾಗಿ ಕ್ಯಾಂಪಸ್ನ ಹೊರಗಡೆ ವ್ಯಕ್ತಿಗೆ ಅಧ್ಯಕ್ಷ ಪಟ್ಟ ಸಿಕ್ತು ಅಂತೇಳಿ
ಆ ಥರದ್ದೆಲ್ಲೂ ನಡೆದೇ ಇಲ್ಲ,
ಅಲ್ಲ, ಆ ರೀತಿ ಪಕ್ಷದಲ್ಲೇ ಮಾತಾಡ್ತಾ ಇದ್ದಾರೆ.
ಇಲ್ಲ ಹಾಗೇನು ನಡೆದಿಲ್ಲ.
ಮತ್ತು ರಾಜಶೇಖರ್ ಅವರು ಎಲ್ಲರ ಜೊತೆಗೆ ಚೆನ್ನಾಗಿದ್ದಾರೆ.
ಖಂಡಿತವಾಗಿ ಎಲ್ಲರ ಜೊತೆ ಚೆನ್ನಾಗಿದ್ದೀನಿ ನಾನು. ಜಿಲ್ಲಾ ಅಧ್ಯಕ್ಷ ಕೂಡ ಅಷ್ಟೆ. ಮತ್ತಿನ್ನೇನಿಲ್ಲ ಅದು.
ಈಗ ಈ ಎರಡು ಗೊಂದಲಗಳನ್ನು ಯಾವ ರೀತಿ ಬಗೆಹರಿಸ್ತೀರಿ?
ಅದನ್ನು ರಾಜ್ಯಾಧ್ಯಕ್ಷ ಗೊಂದಲಗಳು ಮೊದಲನೆಯದಾಗಿಲ್ಲ, ಆಂತರಿಕ ಭಿನ್ನಾಭಿಪ್ರಾಯ ಏನಿಲ್ಲ, ಪ್ರಜಾಪ್ರಭುತ್ವ ಇದೆ, ಅದು ಸರಿ ಹೋಗುತ್ತೆ.
ಆ ಆಂತರಿಕ ಪ್ರಜಾಪ್ರಭುತ್ವ ಯಾವಾಗ ಸರಿ ಹೋಗುತ್ತೆ, ಅದನ್ನು ಯಾವ ಮಟ್ಟಕ್ಕೆ ನೀವು ತೆಗೆದುಕೊಂಡು ಹೋಗ್ತೀರಿ ಅಂತ?
ಯಾವಾಗ ಸರಿ ಹೋಗುತ್ತೆ ಅಂದರೆ ಒಂದ್ಸರಿ ಎಲೆಕ್ಷನ್ ಟಿಕೆಟ್ ಅನೌನ್ಸ್ ಆಗೋ ತನಕ ಮಾತ್ರ ಈ ಅಭಿಪ್ರಾಯಗಳಿರ್ತವೆ, ನಂತರ ಯಾವುದೂ ಇರೋಲ್ಲ.
ರಾಜಶೇಖರ್ ಅವರು BJPಯ ಕಟ್ಟ ಕಾರ್ಯಕರ್ತ.
ಹೌದು
ಒಂದ್ಸಾರಿ ಟಿಕೆಟನ್ನು ಕೇಳ್ತಾರೆ, ಮಹಾನಗರ ಪಾಲಿಕೆ ಕೊಡಿ ಅಂತೇಳಿ.
ಹೌದು ಹೌದು.
ಅಂತಹ ಸಂದರ್ಭದಲ್ಲಿ ಟಿಕೆಟ್ ಕೊಡೋದಿಲ್ಲ, ತಮ್ಮನ್ನ ಅಮಾನತುಗೊಳಿಸ್ತಾರೆ, ಉಚ್ಚಾಟನೆ ಕೊಡಿಸ್ತಾರೆ.
ನಾನು ನನ್ನ ಮನೆಯೇ ನನ್ನ ತಂದೆ ತಾಯಿ ಜೊತೆಗೆ ಜಗಳ ಮಾಡಿ ಹೊರಗೆ ಹೋಗಿದ್ದೆ, ಬೇರೆ ಮನೆಗೆ ಹೋಗಿಲ್ಲ, ಬೇರೆ ಪಕ್ಷಕ್ಕೆ ಹೋಗಿಲ್ಲ. ನಾನು ಮತ್ತೆ ಪಕ್ಷ ನಾನು ಸೇರಿಸ್ಕೊಂಡಿದ್ದೆ. ಯಾವತ್ತೂ ಕೂಡ ಪಕ್ಷಕ್ಕೆ ದ್ರೋಹ ಬಗೆದೆ ಕೆಲಸ ಮಾಡ್ತೀನಿ.
ಯಾರು ಉಚ್ಚಾಟನೆ ಮಾಡೋಂಥ ಕೆಲಸ ಏನಾಯ್ತು ಅವತ್ತು ಅಂತಂದು ಹೇಳಿ?
ಹೌದು, ಅವತ್ತು ಎಲೆಕ್ಷನ್ ನಾನು ಹೋದೆ, ಒಂದಷ್ಟು ಕಾರ್ಯಕರ್ತರ ಒತ್ತಡ ಇತ್ತು, ಹೋಗಿದ್ದೆ, ನಂತರ ಮತ್ತೆ ಬಂದೆ.
ಹೋಗ್ಲಿ, ನಿಮ್ಮ ಅಪೋನೆಂಟ್ ಯಾರು BJP ನಿಂತಿದ್ರು ಅವ್ರು ಗೆದ್ರೆ ಅದು congress ಗೆಲ್ತಾ ಸರ್ ಅವತ್ತಿನ ದಿವಸ?
BJP ಗೆಲ್ತು.
BJPನೇ ಗೆಲ್ತು. ತಮಗೆ ಕೊಟ್ಟರು ತಾವು ಗೆಲ್ತಾ ಇದ್ರಾ?
ಹೌದು.
ಯಾಕೆ ಗೊಂದಲ ಯಾಕಾಯ್ತು ಅಂದ್ರೆ ಅಲ್ಲಿ ಆ ಸಂದರ್ಭದಲ್ಲಿ?
ಅವತ್ತಿನ ಸಾಮಾಜಿಕ ಕಾರಣಗಳು, ಒಂದಷ್ಟು ಪ್ರಾದೇಶಿಕ ಕಾರಣಗಳು, ಜಾತಿ ವ್ಯವಸ್ಥೆಗಳು ಎಲ್ಲವೂ ಇರ್ತಾವಲ್ಲ.
ಅವತ್ತು ಕೂಡ GM Siddeshwar ಅವರ ಬೆಂಬಲಿಗರ ಟಿಕೆಟ್ ಕೊಟ್ಟರು ಅಂತೇಳಿ, ಹೌದಾ? ಅಥವಾ ಮತ್ತೆ ಯಾಕೆ ರಾಜಶೇಖರ್ ಅವರಿಗೆ ಕೊಡದೇ ಇರೋದು ಕಾರಣ ಏನು?
ಹಾಗೇನಿಲ್ಲ, ಹಾಗೇನಿಲ್ಲ.
ಅಷ್ಟೆಲ್ಲ ಕಟ್ಟ ಹೋರಾಟಗಾರರು, ಹಿಂದೂ ಪರ ಸಂಘಟನೆಯಲ್ಲಿ ಇದ್ರಿ, 96ರಿಂದ ನಾವು ಹಿಂದೂ ಪರ ಸಂಘಟನೆಗಳು ಹೋರಾಟ ಮಾಡಿದಿರಿ.
ಹೇಳಿದ್ನಲ್ರ ಸಾಮಾಜಿಕ, ಹೇಳಿದ್ನಲ್ರ ಸಾಮಾಜಿಕ ಕಾರಣಗಳು, ಪ್ರಾದೇಶಿಕ ಕಾರಣಗಳು ಎಲ್ಲವೂ ಇದ್ವಲ್ರ.
ಪ್ರಾದೇಶಿಕ ಕಾರಣಕ್ಕೆ ತಾವು davanagere ಅಲ್ವಾ ತಾವು?
ಹೌದು, ಅಲ್ಲಿಯ ಕಾರ್ಪೊರೇಷನ್ ವ್ಯವಸ್ಥೆಗೆ ತಕ್ಕಂತೆ ಅವತ್ತು ಒತ್ತಡಗಳಿದ್ದು ಅದು ಮಾಡಿದ್ರು ಪಾರ್ಟಿ.
ಅವತ್ತು ಅಮಾನತುಗೊಳಿಸಿದಂತಹ ರಾಜಶೇಖರ್ ಅವರನ್ನ ಇವತ್ತು ಜಿಲ್ಲಾಧ್ಯಕ್ಷ ಸ್ಥಾನ ಕೊಡಿಸಿದ್ದಾರೆ.
ನಾ ಹೇಳಿದ್ದಲ್ರ, ಮನೆಯಿಂದ ಹೊರಗೆ ಹೋಗಿದ್ದೆ ಹೊರತು ಬೇರೆ ಮನೆಗೆ ಹೋಗಿರಲಿಲ್ಲ, ಇದೇ ಪಾರ್ಟಿಯಲ್ಲಿದ್ದೆ.
ಅವತ್ತು ಕೂಡ ನಿಷ್ಠಾವಂತ ಕಾರ್ಯಕರ್ತರಾಗಿದ್ರಿ.
ಅದೇ ಹೌದು, ಖಂಡಿತವಾಗಿ ಅವತ್ತು ನನ್ನ ಓಟನ್ನು ಭಾರತೀಯ ಜನತಾ ಪಕ್ಷಕ್ಕೆ ಮಾಡಿದ್ದೆ ನಾನು.
ಈಗ ದಾವಣಗೆರೆಯಲ್ಲಿ ಪ್ರಮುಖವಾಗಿ MP election ಬರ್ತಾ ಇದೆ. ಸೊ ರೇಣುಕಾಚಾರ್ಯರು ಟಿಕೆಟ್ ಕೇಳ್ತಾರೆ, GM Siddeshwar ticket ಕೇಳ್ತಾ ಇದ್ದಾರೆ. ಆದರೆ Congress ಒಂದಷ್ಟು ಪ್ರಬಲವಾಗಿ ಈಗಾಗಲೇ ರೆಡಿ ಮಾಡ್ಕೊಂತ ಇದ್ದಾರೆ ಅವರು ಕೂಡ. ಶಾಮನೂರು ಶಿವಶಂಕರ ಫ್ಯಾಮಿಲಿ ಇರ್ಬೋದು, ವಿನಯ್ ಕುಮಾರ್ ಇರ್ಬೋದು, ಒಂದಷ್ಟು ಜನ ರೆಡಿ ಆಗ್ತಾ ಇದ್ದಾರೆ. ನಿಮ್ಮಲ್ಲಿ ಯಾರು ರೆಡಿ ಆಗ್ತಿದ್ದಾರೆ ಸರ್? ಆಕಾಂಕ್ಷೆ ಇದ್ರೆ ಸಹಜ, ಆಕಾಂಕ್ಷೆ.
ಸರ್, ಆಕಾಂಕ್ಷಿತರು ಸಹಜ. ಕಟ್ಟ ಕಡೆ ಕಾರ್ಯಕರ್ತರಿಂದ ಯಾರು ಬೇಕಾದರೂ ಕೇಳ್ಬೋದು ಟಿಕೆಟನ್ನು. ಕೊಡೋ ತನಕ ಅಷ್ಟೇ, ಕೊಟ್ಟ ಮೇಲೆ ಎಲ್ಲರೂ ಜೊತೆಗೆ ದುಡಿತಾರೆ ಅನ್ನೋ ವಿಶ್ವಾಸ ಇದೆ. ಅದು ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಕಾರ್ಯಕರ್ತರ ಮನೋಭಾವನೆ ಅಷ್ಟೇ ಆಗುತ್ತೆ.
davanagere ಜಿಲ್ಲೆಯಲ್ಲಿ ಈ ಬಾರಿ ಲೋಕಸಭಾ ಕ್ಷೇತ್ರ ಚುನಾವಣೆಯನ್ನ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ಬೇಕು, ಜನ davanagere ಅಭಿವೃದ್ಧಿಯನ್ನು ನೋಡ್ಕೊಂಡು ಓಟ್ ಹಾಕ್ಬೇಕು?
ದಾವಣಗೆರೆಯ ಜಿಲ್ಲೆಯ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ ಮತ್ತು ಮೋದಿಜಿಯವರು ಕೊಟ್ಟಂಥ ಕೊಡುಗೆಗಳು ಎಲ್ಲವನ್ನೂ ಸೂಕ್ತವಾಗಿ ನಿರ್ಧಾರ ಮಾಡಿ ಓಟ್ ಹಾಕ್ತಾರೆ.
ಸಂಸದರು 4 ಬಾರಿ ಸಂಸದರಾದ್ರೂ, GM Siddeshwar 4 ಬಾರಿ ಸಂಸದರಾದ್ರೂ ಇಲ್ಲಿವರೆಗೂ ಏನೂ ಅಭಿವೃದ್ಧಿ ಮಾಡಿಲ್ಲ, ತುಂಬ ಅವೈಜ್ಞಾನಿಕ ಕಾಮಗಾರಿಗಳನ್ನು ಮಾಡ್ತಾ ಇದ್ದಾರೆ.
ಇಲ್ಲ,
ಕೇವಲ ಅವರೆಲ್ಲೋ ಡೆಲ್ಲಿಗೆ ಹೋಗ್ತಾರೆ, ಇನ್ನೊಂದು ಕಡೆ ಹೋಗ್ತಾರೆ, ಬರ್ತಾರೆ, ಕೂರ್ತಾರೆ, ಬಿಟ್ಟರೆ ಸಂಸದರಾಗಿ ಮಾಡಬೇಕಾದಂಥ ಕಾರ್ಯಗಳು ಯಾವುದು ಮಾಡಿಲ್ಲ ಅಂತಂದು ಟಾಕಿದೆ ಸರ್.
ಅದು ವಿರೋಧ ಪಕ್ಷದ ಒಂದು ಟೀಕೆ ಅಷ್ಟೆ.
ಸಂಸದರ ಆದರ್ಶ ಗ್ರಾಮ ಅಂತ ಬಂತು ಸ್ಟಾರ್ಟಿಂಗಲ್ಲಿ, ತಮ್ಗೆ ಗೊತ್ತಿರಬೇಕು.
ಹೌದು ಹೌದು,
ಏನು ಸ್ಮಾರ್ಟ್ ಸಿಟಿ ಆಗಿದೆ ಅದು ಕೂಡ ಕೇಂದ್ರ ಸರ್ಕಾರದ ಬಂದಿದ್ದು.
ಸಂಸದರಿಂದ ಬಂದಿದ್ದು.
ಅಷ್ಟೆಲ್ಲ ಬಂದರೂ ಕೂಡ ಅವನೊಂದಷ್ಟು ಅವೈಜ್ಞಾನಿಕ ಕಾಮಗಾರಿಗಳಾಗ್ತವೆ. ಕೇಳಿದ್ರೆ ನನಗೆ ಗೊತ್ತಿಲ್ಲ ಅನ್ನೋ ಒಂದು ಉಡಾಫೆ ಉತ್ತರಗಳನ್ನು ಸಂಸದರು ಕೊಡ್ತಾರೆ.
ಆ ಥರದ್ದೇನಿಲ್ಲ. ನೀವೇ ಹೇಳಿದ್ರಿ ಆದರ್ಶ ಗ್ರಾಮ, ಸ್ಮಾರ್ಟ್ ಸಿಟಿ, ಜಲ್ ಜೀವನ್ ಮಿಷನ್ಸ್, ಸಾಕಷ್ಟು ವಿಷಯಗಳು ಸಂಸದರಿಂದನೇ ಬಂದಿದ್ದು.
ಯಾವುದೇ ಸರ್ ಇಲ್ಲಿ ಸಂಸದ ಆದರ್ಶ ಗ್ರಾಮ ಅಂತ ಯಾವ್ದು ಹೇಳ್ತೀರಿ ನೀವು?
ಮುಷ್ಟೂರು ಆಗಿದೆ,
ಆದರ್ಶ ಗ್ರಾಮ ಆಗಿದೆಯಾ ಅಲ್ಲಿ? ಇವತ್ತಿಗೂ ಒಂದಷ್ಟಲ್ಲಿ ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ.
ಖಂಡಿತವಾಗಿ ಇರುತ್ತಲ್ವಾ,
ಸರ್ಕಾರಿ ಶಾಲೆ ಆವರಣಕ್ಕೆ ಇವತ್ತು ಗೋಡೆ ಇಲ್ಲ, ಅಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ ಅಲ್ಲಿ.
ಒಂದಷ್ಟು ಆಗುತ್ತಲ್ವಾ, ಒಂದೇ ಸರ್ಗೆ ಎಲ್ಲದೂ ಆಗಲ್ಲ, ಆಗಿದೆ ಕೂಡ.
ಆದರ್ಶ ಗ್ರಾಮ ಬಂದು 10 ವರ್ಷ ಆಯಿತು ಸರ್.
ಅದನ್ನ
ಆದರ್ಶ ಗ್ರಾಮ ಕಾನ್ಸೆಪ್ಟ್ ಬಂದು 10 ವರ್ಷ ಆಯಿತು ಸರ್.
ಒಂದು ಭಾಗದಲ್ಲಿ ಆ ಥರದ್ದಿದ್ರೆ 10% ಆ ಥರದ್ದಿದ್ರೆ 90% ಕೆಲಸ ಆಗಿದೆ. ನಾನು ಕೂಡ ಆದರ್ಶ ಗ್ರಾಮಕ್ಕೆ ಹೋಗಿ ಬಂದಿದ್ದೀನಿ.
ಒಂದು ಗ್ರಾಮವನ್ನು ಅಭಿವೃದ್ಧಿಪಡಿಸಲಿಕ್ಕೆ 10 ವರ್ಷ ಬೇಕಾ ಸರ್?
ಏನಿಲ್ಲ, ಹಾಗೇನಿಲ್ಲ, ಒಂದೇ ಸರಿಗೆ ಎಲ್ಲದೂ ಆಗೋದಿಲ್ಲ ಕೂಡ. ಹೌದು ಹೌದು,
ಖಂಡಿತವಾಗಿ ನಾನು ಒಂದು ವರ್ಷಕ್ಕಾಗಲಿ ಅಂತ ಕೇಳ್ತಿಲ್ಲ, 10 ವರ್ಷ ಆಯಿತು ಆದರ್ಶ ಗ್ರಾಮ ಕಾನ್ಸೆಪ್ಟ್ ಬಂದು 10 ವರ್ಷ ಆಯ್ತು ಹತ್ತತ್ರ.
ಅಲ್ಲಿ ಕೆಲಸ ಆಗಿದೆ, 90% ಕೆಲಸ ಆಗಿದೆ, ಒಂದು 10% ಇಲ್ಲ ಆಗದೆ ಇರ್ಬೋದು. ನನಗೂ ಕೂಡ ಅದರ ಮಾಹಿತಿ ಇಲ್ಲ, ಅದರ ಮಾಹಿತಿ ನನಗಿಲ್ಲ, ಏನಾಗಿಲ್ಲ ಅಂತ ಮಾಹಿತಿ ಇಲ್ಲ.
ಕಾರಣ ಆಗದೆ ಇರೋದಕ್ಕೆ ಈ ಬಾರಿ GM Siddeshwar ಅವರು ಹೋಗಿ bengaluru ಡೆಲ್ಲಿಯಲ್ಲಿ ಕೂತಿದ್ದಾರೆ, ಅವ್ರ ಮಗನಿಗೆ ಟಿಕೆಟ್ ಕೊಡಬೇಕು ಅಂತೇಳಿ.
ಇಲ್ಲ, ಡೆಲ್ಲಿಲಿ ಟಿಕೆಟ್ ರಾಜಕಾರಣಕ್ಕೆ ಹೋಗಿ ಕೂತಿಲ್ಲ, ಅಲ್ಲಿ ಸಂಸತ್ ಭವನದ ಅಧಿವೇಶನ ನಡೀತಿದೆ, ಅದಕ್ಕೆ ಹೋಗಿದ್ದಾರೆ.
ಕುಟುಂಬ ರಾಜಕಾರಣಕ್ಕೆ ಬೆಂಬಲ ಕೊಡ್ತೀರಿ ನೀವು. ನೀವು ಒಂದು ವೇಳೆ GM Siddeshwara ಬದಲಾಗಿ ಅವರ ಪುತ್ರನಿಗೆ ಟಿಕೆಟ್ ಕೊಟ್ಟರೆ ಬೆಂಬಲ ಇದೆಯಾ?
ನಂದು ಕೆಲಸ ಕಮಲದ ಹೂವಿಗಷ್ಟೇ, ಯಾರಿಗೆ ಕೊಟ್ಟರು ಕೆಲಸ ಮಾಡ್ತೇನೆ.
ಹೌದು, ಆದರೆ ನಿಷ್ಠಾವಂತ ಕಾರ್ಯಕರ್ತರಿಗೆ ದ್ರೋಹ ಆಗುತ್ತಲ್ಲ.
ಅವರು ಕೂಡ ನಿಷ್ಠಾವಂತ ಕಾರ್ಯಕರ್ತರಾಗಿರ್ಬೋದಲ್ವಾ?
davanagere ಕಾರ್ಯಕರ್ತರಲ್ಲ ಅವರು, davanagere ಏನು ಕೆಲಸ ಇಲ್ಲ, davanagere ಏನು ಕೊಡುಗೆ ಇಲ್ಲ ಅನಿತ್ ಅವ್ರದ್ದು.
ಅದು ನೀವು ಯಾಕೆ ಯೋಚನೆ ಮಾಡ್ತಿದ್ದೀರಾ ಆ ರೀತಿ?
ಅಲ್ಲ, ನಾನು ಯೋಚನೆ ಮಾಡ್ತಿರೋದಲ್ಲ, ಅದು ಕಾರ್ಯಕರ್ತರು ಯೋಚನೆ ಮಾಡ್ತಿರೋದು.
ಏನಿಲ್ಲ, ಆ ಥರದ್ದೇನಿಲ್ಲ.
ಯಾರಿಗೆಲ್ಲ ಆಕಾಂಕ್ಷಿತಿದ್ದಾರೆ ಕಾರ್ಯಕರ್ತರು ಅದನ್ನ ಯೋಚನೆ ಮಾಡ್ತಿರುವಂಥದ್ದು.
ಆ ಥರದ್ದು
ಅನಿತ್ ಅವರ ಕೊಡುಗೆ ಏನಾಗಿದ್ರೆ?
ಟಿಕೆಟ್ ಅನಿತ್ ಅವ್ರಿಗೆ ಕೊಡ್ತಾರಂತ ಯಾರು ಹೇಳಿದ್ರು?
ಅನಿತ್ ಅವರ ಕೊಡುಗೆ ಏನು? ಅಲ್ಲ, ಅವು ಪಕ್ಷಕ್ಕೆ ಏನು ಕೊಡುಗೆ ಇದೆ?
ನಡೆದೇ ಇಲ್ವಲ್ಲ, ಆ ಥರ ನಡೆದೇ ಇಲ್ವಲ್ಲ, ಅನಿತ್ ಅವ್ರಿಗೆ ಕೊಡ್ತಾರೆ ಅಂತ ನಡೆದೇ ಇಲ್ವಲ್ಲ.
ಅಲ್ಲ, ಕೊಟ್ಟರೆ ನಾನು ಕೇಳ್ತಿರುವಂಥದ್ದು. ಒಂದು ವೇಳೆ ಅನಿತ್ ಅವ್ರಿಗೆ ಕೇಳ್ತಾರೆ, MLA election ಕೂಡ ಅದೇ ರೀತಿ ಆಯಿತು.
ನಾವೊಂದು ಮಾತು ನಿಮ್ಗೆ ಹೇಳ್ದೆ, ಕಮಲದ ಹೂವಿಗೆ ಯಾರಿಗೆ ಕೊಟ್ಟರು ಕೂಡ ಕೆಲಸ ಮಾಡ್ತೀವಿ ಅಷ್ಟೇ.
ಖಂಡಿತ ಸರ್, ನಿಮಗೆ ಒಂದು ಸಾರಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಟಿಕೆಟ್ ತಪ್ಪಿಸಿ ನಿಮಗೊಂದು ದ್ರೋಹ ಆಗಿತ್ತು, ತಾವು ಅಲ್ಲೇ ಇದ್ರೆ ಹೌದು ಕೂಡ. ಅದು ನಿಮ್ಮಂತಹ ನಿಷ್ಠಾವಂತ ಕಾರ್ಯಕರ್ತರಿಗೆ ಟಿಕೆಟ್ ಸಿಗದೆ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಅನ್ಯಾಯ ಆಗೋದಿಲ್ವಾ?
ಅನ್ಯಾಯದ ಪ್ರಶ್ನೆ ಇಲ್ಲ, ಬೇರೆ ಬೇರೆ ಕಾರಣಗಳಿಗೆ ಕೊಟ್ಟಿರ್ತಾರಂತ ನಾನು ಹೇಳಿದೆ ನಿಮಗೆ ಈಗಾಗಲೇ. ಯಾರಿಗೆ ಕೊಟ್ಟರು ಕಮಲದ ಹೂವಿಗೆ ಕೆಲಸ ಮಾಡ್ತೀವಿ.
ಏನಾಗುತ್ತೆ, ಅನಿತ್ ಅವ್ರಿಗೆ ಕೊಟ್ಟರೆ 3 ತಲೆಮಾರು ಕೂಡ ಒಂದೇ ಕುಟುಂಬದ ಕೈಗೆ ಅಧಿಕಾರ ಹೋಗುತ್ತೆ, ಹೊಸೂರು ಬರಲಿ ಅನ್ನುವಂಥದ್ದು ನನ್ನ ಮಾತಲ್ಲ, ಇದು ನಿಮ್ಮ ಪಕ್ಷದ ಒಂದಷ್ಟು ಹಿರಿಯ ರಾಜಕಾರಣಿಗಳ ಮಾತು.
ಇದೆಲ್ಲದನ್ನು ಪಾರ್ಲಿಮೆಂಟರಿ ಬೋರ್ಡ್ ಯೋಚನೆ ಮಾಡುತ್ತೆ. ಇದು ನನ್ನ ಕೆಲಸ ಅಲ್ಲ, ನನ್ನ ಕೆಲಸ ಏನಿದ್ರು ಕೂಡ ಸಂಘಟನಾತ್ಮಕ ಕೆಲಸ.
ಗುರುಸಿದ್ದನಗೌಡರು ಸಂಘಟನೆ ಒಳಗಡೆ ನಡೀತಿರುವಂಥ ಚರ್ಚೆಗಳು ಸರ್, ಇದೇನಾಗುತ್ತೆ ನಿಮಗೆ ಸಂಘಟನೆಯಲ್ಲಿ ಗುರುಸಿದ್ದಗೌಡರು ಮತ್ತು ಅವ್ರ ಮಕ್ಕಳನ್ನು ಉಚ್ಚಾಟನೆ ಮಾಡ್ತಾರೆ.
ಜಿಲ್ಲಾ ಅಧ್ಯಕ್ಷನ್ ಮಾಡಿರೋದು ಸಂಘಟನೆ ಕೆಲಸಕ್ಕೆ, ಚುನಾವಣಾ ರಾಜಕಾರಣಕ್ಕಲ್ಲ. ಚುನಾವಣಾ ರಾಜಕಾರಣಕ್ಕೆ ಪಾರ್ಲಿಮೆಂಟರಿ ಬೋರ್ಡ್ ಇದೆ, ಅದನ್ನು ಯೋಚನೆ ಮಾಡುತ್ತೆ.
ಜಿಲ್ಲಾ ಅಧ್ಯಕ್ಷರಾಗಿ ನೀವು ಚುನಾವಣೆ ಗೆಲ್ಲಿಕ್ಕೊಂದಷ್ಟು ನೀವು ಶ್ರಮ ಹಾಕ್ಲೇಬೇಕಲ್ಲ.
ಖಂಡಿತವಾಗಿ ಹಾಕಿ ಹಾಕ್ತೀವಿ.
GM Siddeshwar ಅವರು ಯಾವಾಗ ಅವರ ವಿರೋಧಿಗಳಂತ ಯಾರೆಲ್ಲ ಆಕಾಂಕ್ಷಿತಿರ್ತಾರೆ ಅವ್ರ ಮೇಲೆ ಒಂದು ಅಸ್ತ್ರವನ್ನು ಪ್ರಯೋಗ ಮಾಡ್ತಾರೆ, ಉಚ್ಚಾಟನೆ ಮಾಡಿಸ್ತಾರೆ ಗುರುಸಿದ್ದಗೌಡರ ಅವ್ರ ಮಕ್ಕಳನ್ನ.
ಇಲ್ಲ, ಅದು ತಪ್ಪು, ನಿಮಗೆ ತಪ್ಪು ಮಾಹಿತಿ ಇದೆ.
ಇದೆಲ್ಲ
GM Siddeshwara ಯಾರನ್ನೂ ಕೂಡ ಉಚ್ಚಾಟನೆ ಮಾಡಿಲ್ಲ.
ಮತ್ತೆ ಯಾರು ಉಚ್ಚಾಟನೆ ಮಾಡ್ತಿದ್ದಾರೆ ಸರ್? ಯಾವ ಕಾರಣ ಏನು ಸರ್?
ಇಲ್ಲ, ಅದು ಉಚ್ಚಾಟನೆ ಅವ್ರ ಕಡೆಯಿಂದ ಆಗಿಲ್ಲ, ಅದು ಶತಸಿದ್ಧ.
ಮತ್ತೆ ಯಾಕೆ ಉಚ್ಚಾಟನೆ ಆಗಿದ್ದಕ್ಕೆ ಏನು ರೀಸನ್ ಅಂತ ಹೇಳಿ ಸಿದ್ದನಗೌಡರು ಇರ್ಬೋದು,
ಅದ್ರ ಬಗ್ಗೆ ನಂಗೆ ಸರಿಯಾದ ಮಾಹಿತಿ ಇಲ್ಲ. ಹಿಂದಿನ ಬಾರಿ ನಡೆದದ್ದು ಅದ್ರ ಬಗ್ಗೆ ನಂಗೆ ಸರಿಯಾದ ಮಾಹಿತಿ ಇಲ್ಲ.
ಇವತ್ತಿಗೂ ಅದು ಯಾರು ಅವ್ರನ್ನ ಉಚ್ಚಾಟನೆ ಮಾಡಿದ್ರು ಏನಾಯ್ತು ಅಂತ ಗೊತ್ತಿರೋದು
ಮುಗಿದೋಗಿರೋವಂಥ ಒಂದು ಕ್ವಶನ್ನು.
ಅಲ್ಲ.
ಈಗಾಗಲೇ ನಮ್ಮ ಪಕ್ಷದಲ್ಲಿ ಇದ್ದಾರೆ ಅವರು.
ಯಾರೆಲ್ಲ ಆ ಒಂದು ಅವರ ಸಿದ್ದೇಶ್ವರವರ ಒಂದು ಕುತಂತ್ರಕ್ಕೆ ಅಥವಾ ಅವ್ರ ತಂತ್ರಕ್ಕೆ ಒಳಗಾಗಿದ್ದಾರೆ ಅವರೆಲ್ಲ ಒಂದು ಸಪ್ರೇಟ್ ಟೀಮಾಗಿ ಇವತ್ತು ಹೊರಗಡೆ ಬರ್ತಿದ್ದಾರೆ ಸರ್.
ಏನಿಲ್ಲ, ಆ ಥರದ್ದು ಯಾವುದೂ ಇಲ್ಲ,
ಅಲ್ಲ, ನೀವು ಹೇಳ್ಬೋದು, ಬಟ್ ಸೊಸೈಟಿ ನೋಡ್ತಾ ಇದೆ, ಜನ ನೋಡ್ತಾ ಇದ್ದಾರೆ, ಕಾರ್ಯಕರ್ತರು ನೋಡ್ತಾ ಇದ್ದಾರೆ.
ಯಾವುದೂ ಇಲ್ಲ, ಆ ಥರದ್ದು ನಡೆದೇ ಇಲ್ಲ, ಆ ಥರದ್ದು ನಡೀತಾ ಇಲ್ಲ.
ಮತ್ತು ಇಡೀ ಟೀಮ್ ಒಂದು bengaluru ಹೈಕಮಾಂಡಿಗೆ ಹೋಗುತ್ತೆ, ಯಡಿಯೂರಪ್ಪನ ಭೇಟಿ ಆಗ್ತಾರೆ, ವಿಜಯೇಂದ್ರ ಭೇಟಿ ಆಗ್ತಾರೆ.
ಅವ್ರು ಹೋಗಿರೋದು, ಭೇಟಿಯಾಗಿರೋದು ಟಿಕೆಟ್ ಕೊಡ್ರಿ ಅಂತ ಹೇಳ್ಬಿಟ್ಟು, ಅವ್ರಿಗೆ ಕೊಡಬೇಡಿ ಅಂತ ಅಲ್ಲ. ಅವರು ಇದೇ ರೇಣುಕಾಚಾರ್ಯ ಅವರು ಎಲ್ಲರೂ ಕೂಡ ಕೇಳಿದ್ದಾರೆ, ನಮಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ದಾರೆ ಹೊರತು ಯಾರಿಗೂ ಕೊಡಬೇಡಿ ಅಂತ ಹೇಳಿಲ್ಲ.
ಸ್ಥಳೀಯರಿಗೆ ಕೊಡಿ ಅಂತಂದೇಳಿ ಜಿಲ್ಲಾಧ್ಯಕ್ಷ ಆಯ್ಕೆ ಆದ ಸಂದರ್ಭದಲ್ಲಿ ನಿಮಗೆ ಮುಖ್ಯವಾಗಿರೋದು ಮೇನ್ ಬಂದಿದ್ದೆ ಲೋಕಸಭಾ ಚುನಾವಣೆ.
ಹೌದು,
ಈ ಬಾರಿ ಮೋದಿನ ಗೆಲ್ಲಿಸಲೇಬೇಕು ಅಂತ bjp ಸಾಕಷ್ಟು ಹೋರಾಟವನ್ನು ಮಾಡ್ತಾರೆ. ಚುನಾವಣೆ ಹತ್ರ ಬಂದಾಗೆ ಬಂದಾಗೆ ನಾನು ಆಕಾಂಕ್ಷಿ ನಾನು ಆಕಾಂಕ್ಷಿ ಅಂತ ಓಡಾಡ್ತಾ ಇದ್ರೆ ಕಾರ್ಯಕರ್ತರಿಗೆ ಗೊಂದಲ ಆಗುತ್ತೆ, ಜನಗಳಿಗೆ ಗೊಂದಲ ಆಗುತ್ತೆ. ಅದನ್ನ ಯಾವ ರೀತಿ ಬಗೆಹರಿಸ್ತೀರಿ ನೀವು ಅಂತೇಳಿ.
ಖಂಡಿತವಾಗಿ ಆ ಥರದ್ದು ಯಾವುದು ನಡೆಯೋದೇ ಇಲ್ಲ. ಯಾಕಂದ್ರೆ ಎಲ್ಲ ಪಕ್ಷದಲ್ಲೂ ಕೂಡ ಅಪೇಕ್ಷಿತರಿರ್ತಾರೆ, ಡಿಸೈಡ್ ಆಗೋ ತನಕ ಆ ಥರದ್ದು ಇದ್ದೇ ಇರುತ್ತೆ ಎಲ್ಲ ಪಕ್ಷದಲ್ಲೂ, ನಮ್ಮ ಪಕ್ಷದಲ್ಲೂ ಇದೆ.
ಇವತ್ತು BJPಯ ಕಾರ್ಯಕರ್ತ ಇರ್ಬೋದು, ಜಿಲ್ಲಾಧ್ಯಕ್ಷ ಇರ್ಬೋದು, ಶಾಸಕರು ಯಾರೇ ಕೇಳಿದ್ರು ಕೂಡ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕಿ, ಮತ್ತೆ ಇವ್ರು ಏನು ಮಾಡಿದ್ದಾರೆ ಅಂತಂದೇಳಿ ಒಂದು ಕ್ವಶನ್ ಸಾಮಾನ್ಯ ಜನರದ್ದು.
ಸಾಮಾನ್ಯ ಜನರದ್ದು ಏನಿದೆಯೋ ಗೊತ್ತಿಲ್ಲ, ಆ ಥರದ್ದು ಏನೂ ಇಲ್ಲ ಆ ಥರ ಅಂದ್ಕೊಳ್ತೀನಿ. ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಸಿದ್ದೇಶ್ವರ ಅವ್ರದ್ದು ಇದನ್ನು ನೋಡ್ತಾರೆ, ರವೀಂದ್ರನಾಥ್ ಅವ್ರದ್ದು ನೋಡ್ತಾರೆ.
ಯಾರು ಮೋದಿಯನ್ನು ಇಷ್ಟಪಡ್ತಾರೆ ಅವರು ಸ್ಥಳೀಯ ನಾಯಕರನ್ನ ಇಷ್ಟಪಡಲ್ಲ. ಕೆಲವರು ಮೋದಿಯನ್ನು ಇಷ್ಟಪಡ್ತಾರೆ, ಕೇಳಿದ್ರೆ ನಾವು ಮೋದಿಗೆ ಓಟ್ ಹಾಕ್ತೀವಿ, ಆದರೆ ಸ್ಥಳೀಯ ನಾಯಕರು
ಮೋದಿ ವಿಶ್ವನಾಯಕ, ಮೋದಿ ವಿಶ್ವನಾಯಕ.
ಅಭಿವೃದ್ಧಿ ಮಾಡಿಲ್ಲ ಸ್ಥಳೀಯ ನಾಯಕರು ಅಂತೇಳಿ.
congress ಅವರು ಕೂಡ ಮೋದಿನ ಇಷ್ಟಪಡ್ತಾರೆ.
ಅಲ್ಲ, ಅದೇ ಕಾರಣಕ್ಕೋಸ್ಕರ ನೀವು ಇಲ್ಲಿ ಅಭ್ಯರ್ಥಿಗೆ ಓಟ್ ಹಾಕ್ಬೇಕಾ?
ಸಾಕಷ್ಟು ಜನ ನನ್ನ ಎದುರಿಗೆ ಹೇಳಿದ್ದಾರೆ. ಅಲ್ಲ, ಮೋದಿನ congress ಅವರು ಕೂಡ ಇಷ್ಟಪಡ್ತಾರೆ.
ಅಲ್ಲ, ಅಫ್ಕೋರ್ಸ್ ನಾನು ಹೇಳೋದಂಥದ್ದು ಇಷ್ಟಪಡೋದು ಬೇರೆ, ಅಲ್ಲಿ ಮೋದಿ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಗೆಲ್ಲಿಸ್ಬೇಕಾ?
ಇಷ್ಟಪಡ್ತಾರೆ ಅಂದರೆ ಓಟ್ ಹಾಕಿ ಹಾಕ್ತಾರೆ.
ಅದನ್ನೇ ಸರ್, ಅಲ್ಲಿ ಮೋದಿಯನ್ನು ನೋಡಿ ಓಟ್ ಹಾಕ್ಬೇಕಾ, ಇಲ್ಲ ವ್ಯಕ್ತಿಯನ್ನು ನೋಡಿ ಓಟ್ ಹಾಕ್ಬೇಕಾ?
ಇಬ್ಬರನ್ನು ನೋಡಾಕ್ಬೇಕು.
ಮತ್ತು ವ್ಯಕ್ತಿ ಸರಿ ಇಲ್ಲ ಅಂತಂದ್ರೆ ಏನು ಮಾಡಬೇಕು?
ಯಾರು ಹೇಳಿದ್ದು ಸರಿ ಇಲ್ಲ ಅಂತೇಳಿ?
ಜನ ಹೇಳ್ತಿರುವಂಥದ್ದು.
ಇಲ್ಲ, ಹಾಗೇನು ಹೇಳಿಲ್ಲ, ಎಲ್ಲೂ ಹೇಳಿಲ್ಲ, ಎಲ್ಲೂ ಯಾವುದೇ ಒಂದು ಉದಾಹರಣೆ ಕೂಡ ಇಲ್ಲ ವ್ಯಕ್ತಿ ಸರಿ ಇಲ್ಲ ಅಂತಂದೇಳಿ.
ಈ ಬಾರಿ ಅದೇ ಸಾಕಷ್ಟು ಜನ ಹೇಳುವಂಥದ್ದು Davanagere ಅಭಿವೃದ್ಧಿಗೆ GM Siddeshwara ಕೊಡುಗೆ ಶೂನ್ಯ ಅಂತೇಳಿ.
ಭಾಳಷ್ಟಿದೆ. ಸ್ಮಾರ್ಟ್ ಸಿಟಿ ನೀವೇ ಹೇಳಿದ್ರಿ, ಈಗ ಸ್ಮಾರ್ಟ್ ಸಿಟಿ ಹೇಳಿದಿರಿ, ರೈಲ್ವೆ ಯೋಜನೆಗಳಿದಾವೆ.
ಆದರೆ ಅವೆಲ್ಲವೂ ಅವೈಜ್ಞಾನಿಕ ಅಂತೇಳಿ.
ಯಾವುದು ನೀವು ರೈಲ್ವೆ ಸ್ಟೇಷನ್ಗೆ ಬರೀ ಏನು ಅವೈಜ್ಞಾನಿಕತೆ ಇದೆ ತೋರಿಸಿ ನನಗೆ.
ಅದೇ ಖಾಸಗಿ ಬಸ್ ನಿಲ್ದಾಣ ತೋರಿಸ್ತೀನಿ ನಾನು, KSRTC ಖಾಸಗಿ ಬಸ್ ನಿಲ್ದಾಣದ್ದು.
ಯಾವ ಖಾಸಗಿ ಬಸ್ ನಿಲ್ದಾಣ ಅದು ಏನಾಗಿದೆ ನಿಮಗೆ? ಇರೋ ಜಾಗದಲ್ಲಿ ಅತ್ಯಂತ ಯಶಸ್ವಿಯಾಗಿದೆ.
ಬಸ್ ನಿಲ್ಸಕ್ ಒಂದು ಬಸ್ಸು ಕ್ಲೀನ್ ನಿಲ್ಲಿಸ್ಲಿಕ್ಕಾಗಲ್ಲ, ಅಲ್ಲಿ ಒಂದು ಬಸ್ ಬರ್ಲಿಕ್ಕಾಗಲ್ಲ,
ಯಾರು ಹೇಳಿದ್ದು? 22, 23 ಬಸ್ ನಿಂತ್ಕೊಳ್ತೇವೆ, ನಿಲ್ಲಿಸಿ ತೋರಿಸ್ತೀವಿ ಬನ್ನಿ.
ಮುಂದೆ ಬಂದು ಹೋಗ್ಲಿಕ್ಕಾಗಲ್ಲ. ಇವತ್ತರೆಗೂ ಓಪನ್ ಆಗಿಲ್ಲ ಅದು, ಇವತ್ತರೆಗೂ ಒಂದು ಬಸ್ ನಿಲ್ತಾ ಇಲ್ಲ ಅಲ್ಲಿ.
ಅದಕ್ಕೆ ಕಾರಣ ನಿಮ್ಗೆ ಗೊತ್ತಿದೆ, ಇಲ್ಲಿಯ ಜಿಲ್ಲಾಡಳಿತ ಮತ್ತೆ ಇದು ನಾವಲ್ಲ ಅದಕ್ಕೆ ಕಾರಣ.
ಅದನ್ನ ಖಾಸಗಿ ಬಸ್ ಮಾಲೀಕರು ಕೂಡ ವಿರೋಧ ಮಾಡ್ತಿದ್ದಾರೆ, ನಮ್ಮ ಬಸ್ಗಳು ನಿಂತ್ಕೊಳಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ ಅಂತೇಳಿ.
ಎಲ್ಲ ಹಂತದಲ್ಲೂ ಎಲ್ಲ ರಂಗದಲ್ಲೂ ವಿರೋಧ ಪಕ್ಷದವ್ರ ಕೈವಾಡ ಇದ್ದೇ ಇರುತ್ತೆ.
ಅಲ್ಲ, ಇಲ್ಲಿ ಮಾಡಿರೋ ಎಲ್ಲ ಕೆಲಸಗಳಿಗಿಂತ ಅವೈಜ್ಞಾನಿಕ ಇದೆ, ಅದೆಲ್ಲ ವಿರೋಧ ಪಕ್ಷದ್ದು ಅಂತೀರಿ.
ಹಾಗೇನಿಲ್ಲ, ಅವೈಜ್ಞಾನಿಕವಾಗಿ ಯಾವುದೂ ಕೆಲಸ ನಡೆದೇ ಇಲ್ವಲ್ಲ, ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ.
ಅಶೋಕ ರೈಲ್ವೆ ಅಂಡರ್ ಪಾಸ್
100% ಏನಾಗಿದೆ, ಇರೋ ಜಾಗದಲ್ಲಿ ಅಷ್ಟು ಕೊಟ್ಟಿದೆ. ಸಾಕಷ್ಟು ಜನಕ್ಕೆ ಅಲ್ಲಿ ಭೂಮಿ ಕೇಳಿದ್ವಿ ನಾವು.
ಒಂದು ಕಾರ್ ಹೋದ್ರೆ ಕಟ್ಟಾಗ್ಲಿಕ್ಕೆ ಬರಲ್ಲ ಅಲ್ಲಿ.
ಇಲ್ಲ ಸರ್, ಅಲ್ಲಿ ಭಾಳ ಜನಕ್ಕೆ ಭೂಮಿ ಕೇಳಿದ್ವಿ, ಕೊಟ್ಟಿಲ್ಲ ನಮಗೆ. ಎಲ್ಲಿಂದ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ?
ರೀಸನ್ನು
ಕೊಟ್ರಾ? ಅಲ್ಲಿರೋ ಸೈಟ್ನವ್ರು ಕೊಟ್ರಾ? ಅಲ್ಲಿರೋ ಮಿಲ್ನವ್ರು ನಮಗೆ ಜಾಗ ಕೊಟ್ರ? ಜಾಗ ಕೊಟ್ಟಿದ್ರೆ ಹಂಗೆ ಯಾಕೆ ಮಾಡೋಕೆ ಹೋಗೋಣ? ಇರೋ ಜಾಗದಲ್ಲಿ ಅಚ್ಚುಕಟ್ಟಾಗಿದೆ. ಇವತ್ತು ಯಾರೂ ಕೂಡ ನಿಲ್ದಾನೆ ಮುಂದಕ್ಕೆ ಪಾಸ್ ಆಗ್ತಾ ಇದ್ದಾರೆ.
ಅಲ್ಲಿ ಒಂದು ಆಂಬುಲೆನ್ಸ್ ಬಂದರೆ ಸಾಕಷ್ಟು ಕಷ್ಟಪಡಬೇಕಾಗುತ್ತೆ ಸರ್.
ದೊಡ್ಡ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ, ದೊಡ್ಡ ವ್ಯವಸ್ಥೆ ಮಾಡ್ಲಿಕ್ಕೆ ಯಾಕಾಗಿಲ್ಲ ಅಂದ್ರೆ
ಹಳೆ davanagere ಯಿಂದ ಹೊಸ davanagere ಬರಬೇಕು ಅಂದರೆ ಒಂದು ಆಂಬುಲೆನ್ಸ್ ಬರಬೇಕಾದ್ರೆ ಸಾಕಷ್ಟು ಕಷ್ಟ ಆಗುತ್ತೆ ಅಲ್ಲಿ.
ಖಂಡಿತ ಜಾಗ ಇಲ್ಲಿದೆ, ತೋರಿಸಿ ನೀವು.
ಇವತ್ತು ಹಳೆ davanagere ಅಭಿವೃದ್ಧಿ ಆಗಿಲ್ಲ.
ಯಾರು ಸರ್ ಹೇಳಿದ್ದು? ಅತಿ ಹೆಚ್ಚು ಸಿಮೆಂಟ್ ರೋಡ್ ಆಗಿರೋದು ಹಳೆ davanagere ಯಲ್ಲಿ.
ಎಷ್ಟು ಕಾಲೇಜ್ ಇದೆ ಸರ್ ಅಲ್ಲಿ ಸರ್ಕಾರಿ ಕಾಲೇಜುಗಳು?
ಸರ್ ಅದನ್ನು ಶಾಸಕರಿಗೆ ಕೇಳಬೇಕು. ಸರ್ಕಾರಿ ಕಾಲೇಜುಗಳನ್ನ ಮಾಡೋದು MP ಕೆಲಸ ಅಲ್ಲ. ಅಲ್ಲಿ ಆ ಶಾಸಕರು ಯಾರು ಅಂತ ಸ್ವಲ್ಪ ಯೋಚನೆ ಮಾಡಿ.
ಶಾಸಕರಾಗಿ ಏನು ಮಾಡಿದ್ದಾರೆ ಅವಾಗ ಹಳೆ davanagere ಗೆ?
ಅದನ್ನು ನೀವು ಅವ್ರಿಗೆ ಕೇಳ್ಬೇಕು, ನಾನು ಕೇಳೋಕ್ಕಾಗಲ್ಲ.
ಅಲ್ಲ, ಸಂಸದರಾಗಿ ಏನು ಮಾಡಿದ್ದಾರೆ?
ಸಂಸದರಾಗಿ ಅವ್ರು ಏನು ಕೆಲಸ ಮಾಡ್ಬೇಕು ಎಲ್ಲದನ್ನು ಮಾಡಿದ್ದಾರೆ.
ಅದು ಏನು ಮಾಡಿದ್ದಾರೆ ಅಂತೇಳಿ ಹಳೆ davanagere ಗೆ?
ನಾನು ಹೇಳ್ತಾ ಇದ್ದೀನಲ್ರ, ಒಳ್ಳೆ ಅಂಡರ್ ಪಾಸ್ ಆಗಿದೆ ಇರೋಷ್ಟು ಜಾಗದಲ್ಲಿ. ಎಲ್ಲ ಕಡೆಗೂ ಸ್ಮಾರ್ಟ್ ಸಿಟಿಲಿ ಯೋಜನೆಯಲ್ಲಿ ಮಂಡಿಪೇಟೆಯಲ್ಲಿ ಸಿಮೆಂಟ್ ರೋಡ್ಸ್ ಆಗಿದೆ, ಆಜಾದ್ ನಗರದಲ್ಲಿ ಸಿಮೆಂಟ್ ರೋಡ್ ಆಗಿದೆ. ಯಾವುದೇ ಜಾತಿ ಮತ ಪಂಥಗಳನ್ನು ನೋಡದೆ ಕೆಲಸ ಮಾಡಿದ್ದಾರೆ. ಜಲ್ ಜೀವನ್ ಮಿಷನಲ್ಲಿ ನೀರು ಮನೆ ಮನೆಗೆ ನೀರು ಹೋಗ್ತಾ ಇದೆ.
ಜಿಲ್ಲಾಧ್ಯಕ್ಷ
ಇದೆಲ್ಲದೂ ಕೂಡ MP ಅವ್ರ ಸಾಧನೆನೇ.
ಚುನಾವಣೆ ಸಂಘಟನಾತ್ಮಕವಾಗಿ ಯೋಚನೆ ಮಾಡೋದಾದ್ರೆ ಚುನಾವಣೆ ಹತ್ರ ಬಂತು, ತಾಲೂಕು ಅಧ್ಯಕ್ಷಗಳು, ಪ್ರಧಾನ ಕಾರ್ಯದರ್ಶಿ, ಈ ರೀತಿ ನಿಮ್ಮ ಒಂದು ವ್ಯವಸ್ಥೆ ಏನಿದೆ, ನಿಮ್ಮ ಆಂತರಿಕ ಸಂವಿಧಾನ ಅಂತ ಇದೆ, ಅದರಲ್ಲಿ ಈ ತಕ್ಷಣಕ್ಕೆ ಅದೇನೋ ಒಂದಷ್ಟು ಬದಲಾವಣೆ ಆಗ್ತಾವ ಅಥವಾ ಚುನಾವಣೆ ನಂತರ ಆಗ್ತಾವ ಸರ್?
3-4 ದಿನದಲ್ಲಿ ಮಂಡಲಗಳ ಅಧ್ಯಕ್ಷ ಚುನಾವಣೆ ಆಗುತ್ತೆ. ಮೋರ್ಚಾಗಳದ್ದು ಒಂದು ಎಲೆಕ್ಷನ್ ನಂತರ ಮಾಡಿ ಅಂತ ಒಂದು ಸೂಚನೆ ಇದೆ, ಆದರೆ ಒಳಗೆ ಮಾಡಬೇಕು ಅನ್ನೋ ಒಂದು ಸೂಚನೆ ಕೂಡ ಇದೆ. ನಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಅದನ್ನು ಮಾಡ್ತೀವಿ.
ಅಲ್ಲಿ ಚುನಾವಣೆ ನಡೀತು ಅಥವಾ ಅಲ್ಲಿ ಕೂಡ ಇಂಥ ವ್ಯಕ್ತಿನ ಕೊಡೋದು ಅಂತ ಡೈರೆಕ್ಟಾಗಿ ಅಧ್ಯಕ್ಷ ಸ್ಥಾನ ಕೊಡ್ತಾರೆ ಸರ್.
ಖಂಡಿತವಾಗಿ ಚುನಾವಣೆನೇ ನಡೆಯುತ್ತೆ, ಎಲ್ಲರೂ ಸೇರ್ಕೊಂಡು ಮಾಡ್ತೀವಿ. ಚುನಾವಣೆ ಅಂದ ತಕ್ಷಣ ಎಲೆಕ್ಷನ್ ನಿಂತ್ಕೊಂಡೇ ಬೇಕಂತ ಮಾಡ್ಬೇಕಂತಿಲ್ಲ, ಯುನಾನಿಮಸ್ ಕೂಡ ಮಾಡ್ತೀವಿ.
ಈಗ ಒಂದು ಟೀಮ್ ವರ್ಕ್ ಅಂತ ಆಗ್ತದೆ, ಆ ರೀತಿ ನಿಮ್ಮದೇ ಆದ ಒಂದು ಟೀಮ್ ಏನು ರೆಡಿ ಮಾಡ್ಕೊಂತಿದ್ದೀರಾ ಅಲ್ಲಿ ಕೊಡಲಿಕ್ಕೆ?
ಹೌದು ಹೌದು, ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಜೊತೆಗೆ ಕೋರ್ ಕಮಿಟಿ ಇರುತ್ತೆ, ಎಲ್ಲರೂ ಕೂತ್ಕೊಂಡು ಡಿಸೈಡ್ ಮಾಡಿ ಮಾಡ್ತೀವಿ.
ಹೊನ್ನಳ್ಳಿಯಲ್ಲಿ ಒಂದಷ್ಟು ಜನ ವಿರೋಧ ಮಾಡ್ತಾರೆ ಪಕ್ಷದವರನ್ನೇ, ನಮಗೆ ಇಲ್ಲಿ ಏನೋ
ಸರ್ ನೋಡಿ, ಎಲ್ಲ ಹಂತದಲ್ಲೂ ವಿರೋಧಗಳು ಇದ್ದೇ ಇರುತ್ತೆ. ಯಾಕೆಂದರೆ ಇದು ಒಂದು ರಾಜಕೀಯ ಪಕ್ಷ, ಹಾಗಂತ ಬೇರೆ ಪಕ್ಷದಲ್ಲಿ ಇಲ್ಲ ಅಂತೇನಿಲ್ಲ, ಎಲ್ಲ ಪಕ್ಷದಲ್ಲೂ ಇರುತ್ತೆ. ಆ ಒಂದು ಕಾರಣಕ್ಕೆ ಪ್ರಜಾಪ್ರಭುತ್ವ ಉಳಿದಿದೆ. ಎಲ್ಲಿ ತನಕ ಆಗುತ್ತೆ ಅಂದರೆ ಡಿಸಿಷನ್ಸ್ ಆಗೋ ತನಕ ಮಾತ್ರ ವಿರೋಧಗಳಿರುತ್ತೆ. ಡಿಸಿಷನ್ಸ್ ಆದಮೇಲೆ ಎಲ್ಲರೂ ಕೂಡ ಅದಕ್ಕೆ ಹೊಂದ್ಕೊಂಡು ಹೋಗೇ ಹೋಗ್ತೀವಿ.
davanagere ಯಲ್ಲಿ BJPಯ ಅಭ್ಯರ್ಥಿಗೆ GM Siddeshwara ಆಗಿರ್ಬೋದು, ರೇಣುಕಾಚಾರ್ಯ ಆಗಿರ್ಬೋದು, ಅಥವಾ ನೀವೇ ಅಭ್ಯರ್ಥಿ ಆದ್ರೂ ಯಾವ ಕಾರಣಕ್ಕೆ ಜನ ಓಟ್ ಹಾಕ್ಬೇಕು?
ನಾವು ಮಾಡಿರುವಂಥ ಸಾಧನೆಗಳು, ಜಾತಿ ಮತ ಪಂಥಗಳು ನೋಡ್ದೇ ಕೋವಿಡ್ ಟೈಮಲ್ಲಾಗಲಿ ಯಾವುದೇ ಸಂಕಷ್ಟದಲ್ಲಾಗಲಿ ಮೋದಿಜಿಯವರು ಕೊಟ್ಟಿರುವಂಥ ಕೆಲಸಗಳು ಇಡೀ ದೇಶವನ್ನು ಸುರಕ್ಷಿತವಾಗಿಟ್ಟಿದ್ದಾರೆ. ಇವತ್ತು 2014ಕ್ಕಿಂತ ಮುಂಚೆ ನಮ್ಮ ಮನೆ ಮಕ್ಕಳು ಹೊರಗೆ ಹೋದರೆ ಎಲ್ಲಿ ಬಾಂಬ್ ಅಟ್ಯಾಕಿಂಗ್ ಆಗುತ್ತೋ, ಯಾರು ಎಲ್ಲಿ ಸಾಯ್ತಾರೋ ಅನ್ನೋ ಒಂದು ಮನಸ್ಥಿತಿ ಇತ್ತು. ಇವತ್ತು ಆ ಥರದ ಭಯದ ವಾತಾವರಣ ಇಲ್ಲ. ಕೋವಿಡಲ್ಲಿ ಪ್ರಪಂಚದ ಯಾವುದೇ ದೇಶ ಕೊಡೋದಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಕೊಟ್ವಿ. ಜೊತೆಗೆ congress ಇನ rahul gandhi ಮತ್ತು ಸೋನಿಯಾ ಗಾಂಧಿಯಿಂದ ಹಿಡಿದು ಎಲ್ರಿಗೂ ಕೂಡ ಕೋವಿಡ್ ಲಸಿಕೆಯನ್ನು ಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿಯವರು. ಈ ಒಂದು ದೊಡ್ಡ ಉದಾತ್ತ ನಡ್ಕೊ ಇಲ್ಲ, ಅಷ್ಟು ಶಕ್ತಿನೇ ಇಲ್ಲ.
ಅಲ್ಲ, ಆ ಸ್ಥಳದಲ್ಲಿ ಯಾರಿದ್ರು ಕೊಡಬೇಕಿತ್ತು.
ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಪಲ್ಸ್ ಪೋಲಿಯೋ ಅದು ಇಡೀ ವಿಶ್ವದಲ್ಲಿ ಬಂದು 17 ವರ್ಷಗಳ ನಂತರ ನಮ್ಮ ದೇಶಕ್ಕೆ ಬಂತು. ಇದನ್ನು ನಾವೆಲ್ಲ ನೋಡಿದ್ದೀವಿ. ಉದಾಹರಣೆ ಕೊಡ್ತಾ ಇದ್ದೀನಿ ನಿಮಗೆ. ಕೋವಿಡ್ ಇಡೀ ದೇಶದಲ್ಲಿ ಎಲ್ಲದಕ್ಕಿಂತ, ಇಡೀ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಮುಂಚೆ ನಮ್ಮ ದೇಶ ಕೊಡ್ತು, ಅದು ಸಕ್ಸಸ್ಸಿಗೆ ಕೊಟ್ಟಿದ್ದು.
ಎಲ್ಲರೂ ಕೊಡೋಕೆ ಸಾಧ್ಯನೇ ಇಲ್ಲ. ಇಚ್ಛಾಶಕ್ತಿ ಇರುವಂಥ ದೇಶಭಕ್ತನಿಗೆ ಮಾತ್ರ ಸಾಧ್ಯ ಆಗುತ್ತೆ. ಅದು ನರೇಂದ್ರ ಮೋದಿ ಅವರಿದ್ದಾರೆ. ಆ ಕಾರಣಕ್ಕೆ ಎಲ್ಲ ಜನರು ಅವರನ್ನು ಇಷ್ಟಪಡ್ತಾರೆ.
ಈ ಬಾರಿ congress ನಿಂದ davanagere ಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ ನಿಂತರೆ BJP ಕಷ್ಟ ಆಗುತ್ತೆ ಅಂತೇಳಿ.
ಇಲ್ಲ ಸರ್, ಭಾಳ ಈಸಿ ಆಗುತ್ತೆ ನಮಗೆ.
ಯಾಕಂದರೆ ಅವರು ತುಂಬ ಪ್ರಬಲವಾದ ಕುಟುಂಬ, ಜಾತಿ ಕಾರಣದಿಂದನೂ ಸಂಘಟನಾತ್ಮಕ ಕಾರಣದಿಂದನೂ ಪ್ರಬಲವಾಗಿದ್ದದ್ದು ಅಂತೇಳಿ.
ಕುಟುಂಬ ನೋಡಿ ಅಲ್ಲ ಸರ್, ಕುಟುಂಬ ನೋಡಿ ವೋಟ್ ಮಾಡ್ತಾರೆ ಅಂತ ನನಗೇನು ಅಂತ ಅನ್ಸಲ್ಲ. davanagere ಜನರು ಅಷ್ಟೊಂದು ಮೂರ್ಖರಲ್ಲ.
ಅಲ್ಲ, ಕಳೆದ 4 ಚುನಾವಣೆ ಹಂಗೆ ಆಯಿತು ಅಂತಂದೇಳಿ.
ಕಳೆದ 4 ಚುನಾವಣೆ ರಿಸಲ್ಟ್ ನೋಡಿ ನೀವು.
ಅಲ್ಲ, ಮೊದಲನೇ ಚುನಾವಣೆಯಲ್ಲಿ ಒಂದು ರೀಸನ್ ಗೆದ್ರು, ಎರಡನೇ ಚುನಾವಣೆಯಲ್ಲಿ ಒಂದು ರೀಸನ್, ಮೂರನೇ ಚುನಾವಣೆ ಮೋದಿ, ಆ ರೀತಿ ಅದೇ ರೀಸನ್ ಮೋದಿ,
ಈ ಸರಿನೂ ಒಂದು ರೀಸನ್ಗೆ ಗೆಲ್ಬೇಕಲ್ವಾ? ಎಲ್ಲ ಸರಿನೂ ಮೋದಿನೇ, ಪ್ರಶ್ನೆನೇ ಇಲ್ಲ. ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ನರೇಂದ್ರ ಮೋದಿ ಉಚ್ಚ ನಾಯಕ.
4 ಸಲ ಮೋದಿನೇ,
ಎಲ್ಲ ಎಲೆಕ್ಷನ್ಗೂ, MP ಒಂದೇ ಅಲ್ಲ, ರಾಜ್ಯ ಎಲೆಕ್ಷನ್ಗೂ ಕೂಡ, ಕಾರ್ಪೊರೇಷನ್ಗೂ ಕೂಡ, ಜಿಲ್ಲಾ ಪಂಚಾಯತ್ಗೂ ಕೂಡ, ಎಲ್ಲದಕ್ಕೂ ಮೋದಿನೇ ಕಾರಣ, ಪ್ರಶ್ನೆನೇ ಇಲ್ಲ. ಅದ್ರಲ್ಲಿ ಅವ್ರು ನಮ್ಮ ನಾಯಕರು, ಅದನ್ನ ಎಲ್ಲರೂ ಒಪ್ಕೊಳ್ತೀವಿ ನಾವು.
ಮೋದಿ ನಾಯಕರು ಸರ್. ಇಲ್ಲಿ ನೀವು ಮೋದಿ ಅವರನ್ನ ಸೈಡ್ಗೆ ನೀವೇ
ಅವ್ರ ಜೊತೆ ನಮ್ಮ ಕೆಲಸನೂ ಇದೆ, ಮೋದಿಯ ಕೆಲಸನ ನಾವು ರೀಚ್ ಮಾಡ್ತಾ ಇದೀವಲ್ರ, ಅದು ನಮ್ಮ ಕೆಲಸ ಅಲ್ವಾ? ಖಂಡಿತವಾಗಿ ನಮ್ಮದು ಕೆಲಸ ಇದೆ.
ಎಷ್ಟು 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 ಸ್ಥಾನ ಗೆಲ್ಬೋದು ಸರ್ ಈ ಸಲ ರಾಜ್ಯದಲ್ಲಿ?
28ಕ್ಕೆ 28 ಗೆಲ್ತೀವಿ.
ಬಟ್
28ರಲ್ಲಿ ಮೋಸ್ಟ್ಲಿ davanagere ಇದೆ ಅಂತ ಅನ್ಕೊಳ್ತೀನಿ. 29ನೇ
davanagere ಯಲ್ಲಿ ಟಫ್ ಫೈಟ್ ಇದೆ ಅಂತಂದೇಳಿ ಆ ವಿಚಾರದಲ್ಲಿ
ಸರ್, ರಾಜಕಾರಣ ಆದಮೇಲೆ ಟಫ್ ಇದ್ದೇ ಇರುತ್ತೆ ಎಲೆಕ್ಷನಲ್ಲಿ, ಆದರೆ ಗೆದ್ದೇ ಗೆಲ್ತೀವಿ ನಾವು 100%.
davanagere ಯಲ್ಲಿ ನಂಬಿಕೆ ಇದೆ ಅದು.
100% ಹೇಳಿದೆ ಸರ್ ನಿಮಗೆ.
ಯಾಕಂದರೆ ರೇಣುಕಾಚಾರ್ಯ ಟೀಮ್ ಏನಿದೆ ಎಲ್ಲ ಎಗನಿಸ್ಟ್ ಆಗ್ತಿದಾರಲ್ಲ ಅಂತಂದೇಳಿ.
ಸರ್ ನಾನೇನು ಹೇಳ್ದಲ್ಲ ಸರ್ ನಿಮಗೆ, ಟಿಕೆಟ್ ಅನೌನ್ಸ್ ಆಗೋ ತನಕ ಎಗನೆಸ್ಟು, ವಿರೋಧ ಇವೆಲ್ಲ ಸಹಜವಾಗಿರ್ತವೆ, ಅದು ಇರಲೇಬೇಕು ಕೂಡ. ಹೌದು, ಇಲ್ಲದೇ ಇದ್ರೆ ಪ್ರಜಾಪ್ರಭುತ್ವ ಆಗಲ್ಲ, ಅದು ಡಿಕ್ಟೇಟರ್ಶಿಪ್ ಆಗುತ್ತೆ.
ಅಲ್ಲ, ಅದಾದ್ಮೇಲೂ ಕೂಡ ಈ ಹಿನ್ನೆಲೆ ಈ ಹಿಂದೆ ನಡೆದಂಥ ಘಟನೆಗಳನ್ನ ನೆನೆಸ್ಕೊಂಡು ಇವರು ಕೂಡ ಪಕ್ಷ ವಿರೋಧಿ ಒಳಗೆ ಚಟುವಟಿಕೆಗಳನ್ನು ಮಾಡಿದ್ರೆ
ಯಾವುದೇ ರಾಜಕೀಯ ಪಕ್ಷ ಹುಟ್ಟದಾಗಿಂದ ವ್ಯತ್ಯಾಸಗಳಿರ್ತವೆ, ವಿರೋಧಗಳಿರ್ತವೆ. ಹಂಗಂತ ಯಾವುದು ಎಲೆಕ್ಷನ್ ಗೆದ್ದಿಲ್ಲ ಅಂತ ಇಲ್ವಲ್ರ. ಹೋದ ಸರಿನೂ ಇತ್ತು, ಈ ಸರಿನೂ ಇದೆ, ಮುಂದೂ ಇರುತ್ತೆ. ಈ ಥರದ್ದು ಸಹಜವಾಗಿ ಇದ್ದೇ ಇರುತ್ತೆ ರಾಜಕೀಯ ಪಕ್ಷದಲ್ಲಿ.
ನಿಮ್ಮ ಯೋಜನೆಗಳೇನು ಸರ್? ಇನ್ನು 3 ವರ್ಷ ಇದೆ, ನೆಕ್ಸ್ಟ್ ಇದು MP election ಮುಗಿಯುತ್ತೆ, ನೆಕ್ಸ್ಟ್ ZP TP ಬರುತ್ತೆ, ಯಾವ ರೀತಿ ಇದೆ ಸರ್?
ಮೊದಲನೆಯದಾಗಿ davanagere ಯಿಂದ ನಾವು ಸಂಸದರನ್ನು ಕಳಿಸ್ಬೇಕು. ಅದಾದ ನಂತರ ಮೋದಿಜಿಯವ್ರ ಕೈ ಬಲಪಡಿಸ್ಬೇಕು. ಮೋದಿಜಿ ಕೊಟ್ಟಿರೋಂಥ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಸಾಮಾನ್ಯ ಜನರಿಗೂ ಮುಟ್ಟಿಸ್ಬೇಕು. ನಂತರ ಇರುವಂಥ ಕಾರ್ಯಕರ್ತನ ಎಲೆಕ್ಷನ್ನು, TP ಮತ್ತು ZP, ಅದಾದ ನಂತರ ಕಾರ್ಪೊರೇಷನ್ನು, ಪುರಸಭೆಗಳು, ಈ ಎಲ್ಲ ಎಲೆಕ್ಷನ್ಗಳಲ್ಲಿ ನಾವು ಹೆಂಗೆ ಸಂಸದರನ್ನು ಗೆಲ್ಸ್ಕೊಳ್ತೀವೋ ಅಷ್ಟೇ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಅವರೆಲ್ಲರನ್ನು ಗೆಲ್ಸ್ಕೊಂಡು ಭಾರತೀಯ ಜನತಾ ಪಾರ್ಟಿಗೆ ಶಕ್ತಿ ಕೊಡಬೇಕನ್ನೋ ನಮ್ಮ ಯೋಚನೆ ಖಂಡಿತವಾಗಿದೆ.
ಜಿಲ್ಲಾಧ್ಯಕ್ಷರಿಗೆ ಎಲ್ಲರೂ ಸಪೋರ್ಟ್ ಇದೆಯಾ ಪಕ್ಷದಲ್ಲಿ? ಯಾರು ವಿರೋಧಿಗಳಿಲ್ಲ, ಎಲ್ಲರೂ ಜೊತೆಲಿದ್ದಾರೆ.
ಯಾರೂ ವಿರೋಧಿಗಳಿಲ್ಲ, 100% ಇದ್ದಾರೆ.
ಬಟ್ GM Siddeshwar ಮತ್ತು ಅವ್ರ ಜೊತೆಗೆ ಒಂದಷ್ಟು ಜನ ತಮ್ಮನ್ನ
ಮೊನ್ನೆ ಕಾರ್ಯಕ್ರಮ ನೋಡಿದ್ರಿ ಅಂತ ಅನ್ಕೊಳ್ತೀನಿ, 4,500 ಜಾಸ್ತಿ ಜನ ಇದ್ದರು ಕಾರ್ಯಕರ್ತರು.
ಕಾರ್ಯಕರ್ತರಿದ್ದಾರೆ, ಕಾರ್ಯಕರ್ತರು ನಿಮ್ಮ ಜೊತೆ ಇದ್ದಾರೆ.
ಹೌದು, ಎಲ್ಲ ಕಾರ್ಯಕರ್ತರು ಇದ್ದಾರೆ ಅಂದ್ರೆ ನಾಯಕರು ಇದ್ದೇ ಇರ್ತಾರೆ, ನಾಯಕರು ಇದ್ದಾರೆ ಅಂದ್ರೆ ಕಾರ್ಯಕರ್ತರು
ನಾಯಕರ ಬಗ್ಗೆ ನಾನು ಕೇಳ್ತಿರುವಂಥದ್ದು, ಕಾರ್ಯಕರ್ತರು ಯಾವತ್ತೂ ಜೊತೆಗಿರ್ತಾರೆ, ನಾಯಕರ ಜೊತೆಗಿರಲ್ಲ ಸರ್.
ಇರ್ತಾರೆ ಸರ್, ಇದ್ದಾರೆ ಇದ್ದಾರೆ.
ನಾಯಕರೇ ಕೈ ಕೊಡುವಂಥದ್ದು MLA ಚುನಾವಣೆಯಲ್ಲಿ ನಾಯಕರೇ ಕೈ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಇವತ್ತು ಅಷ್ಟು ವಿರೋಧ ಮಾಡ್ತಿರೋದು. ರೇಣುಕಾಚಾರ್ಯ ಆಗಿರ್ಬೋದು, ಬೇರೆ ಶಾಸಕರ ಮಾಜಿ ಶಾಸಕರಾಗಿರ್ಬೋದು, GM ಸಿದ್ದೇಶ್ವರನ್ನ ವಿರೋಧ ಮಾಡ್ಲಿಕ್ಕೆ ಮೇನ್ ಕಾರಣ ಅಂದರೆ ಚುನಾವಣೆ ಸಮಯದಲ್ಲಿ ನಮ್ಮ ಜೊತೆ ಇರಲಿಲ್ಲ ಅಂತೇಳಿ.
ಆ ಥರದ್ದು ಯಾವುದೂ ನಡೆದಿಲ್ಲ,
ಕಾರ್ಯಕರ್ತರ ಜೊತೆಲಿದ್ರು ನಾಯಕರ ಜೊತೆ ಇರಲಿಲ್ಲ ಅಂತೇಳಿ.
ಆ ಥರದ್ದು ಯಾವುದೂ ನಡೆದಿಲ್ಲ.
ಯಾಕಂದ್ರೆ ನಾಯಕ ಇವತ್ತು ಬೇರೆ ಕಡೆ ಹೋಗ್ತಾನೆ, ಕಾರ್ಯಕರ್ತರು ಬೇರೆ ಕಡೆ ಹೋಗಲ್ಲ, ಕಾರ್ಯಕರ್ತರು ಅಲ್ಲೇ ಇದ್ದೇ ಇರ್ತಾರೆ.
ಅಲ್ಲ, ಆ ಥರದ್ದು ಭಾರತೀಯ ಜನತಾ ಪಾರ್ಟಿಯ ಕಳೆದ ಎಲೆಕ್ಷನ್ ನಡೆದಿಲ್ಲ.
ಬಟ್ ತುಂಬ ಜನ ಹೇಳ್ತಿರುವಂಥದ್ದು, ನಿಮ್ಮ ಪಕ್ಷದಲ್ಲೇ ಮಾತುಕತೆ ಚರ್ಚೆ ಆಗ್ತಿರುವಂಥದ್ದು ಅಂದರೆ GM ಸಿದ್ದೇಶ್ವರರು ಎಫರ್ಟ್ ಹಾಕಲಿಲ್ಲ, ಲೋಕಿಕೆರೆ ನಾಗರಾಜ್ ಇರ್ಬೋದು, ಅಜಯ್ ಕುಮಾರ್ ಇರ್ಬೋದು, ಯಾರು ಕೂಡ ಸಹ ಎಫರ್ಟ್ ಹಾಕಲಿಲ್ಲ ಅವರಿಗೆ ಅಂತೇಳಿ.
ಇಲ್ಲ ಸರ್, ಅದು ಸುಳ್ಳು, ಅದು ಸುಳ್ಳು.
ಯಾವ ಸತ್ಯ ಯಾವುದು ಸರ್?
ಎಲ್ಲರೂ ಕೆಲಸ ಮಾಡಿದ್ವಿ ಜೊತೆಗೆ.
ಯಾಕೆ ಒಂದೇ ಕ್ಷೇತ್ರ ಗೆದ್ದಿದ್ದು?
ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಒಂದಷ್ಟು ನಾವು ಏನು ನಮ್ಮ ಬೊಮ್ಮಾಯಿಯವರು, ಯಡಿಯೂರಪ್ಪನವ್ರು ಮಾಡಿದ ಕೆಲಸಗಳನ್ನ ಕೊನೆ ಜನಗಳಿಗೆ ತನಕ ತಗೊಂಡೋಕೆ ಆಗಲಿಲ್ಲ. ಬೇರೆ ಬೇರೆ ಕಾರಣಗಳಿಂದ ಆಗಿದೆ. ಗ್ಯಾರಂಟಿ, ಸುಳ್ಳು ಗ್ಯಾರಂಟಿಗಳು ಕೂಡ ವರ್ಕೌಟ್ ಆಗಿದ್ದಾವೆ. ಆ ಕಾರಣಕ್ಕೆ ಆ ಥರ ಸಮಸ್ಯೆ ಆಗಿದೆ.
davanagere ಯಲ್ಲಿ ಮೊದಲಿಂದನೂ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅನ್ನೋದು ನಡೀತಾ ಇದೆ ಅನ್ನೋ ಒಂದು ಮಾತು.
ಅಡ್ಜಸ್ಟ್ಮೆಂಟ್ ರಾಜಕಾರಣ ಎಂದೂ ನಡೆದಿಲ್ಲ, ಎಂದೂ ನಡೆದಿಲ್ಲ ಅನ್ನೋದಕ್ಕೆ ಕಾರಣನೇ ನಾವು 5 ಬಾರಿ 7 ಬಾರಿ MP election ಗೆದ್ದಿರೋದು.
davanagere ಉತ್ತರ ದಕ್ಷಿಣದಲ್ಲಿ
ಅಡ್ಜಸ್ಟ್ಮೆಂಟ್ ಅಂದರೆ ಏನು ಹೇಳಿ, ಒಂದ್ಸರಿ ನಾನು ಗೆಲ್ತೀನಿ, ಒಂದ್ಸರಿ ನೀವು ಗೆಲ್ತೀರಿ ಅನ್ನೋದು. 7 ಬಾರಿ ನಾವು ಗೆದ್ದಿದ್ದೀವಿ ಅಂದ್ರೆ ಅದಕ್ಕೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಹೆಂಗಾಗುತ್ತೆ?
davanagere ಉತ್ತರ ದಕ್ಷಿಣದಲ್ಲಿ ಯಾವಾಗ ಅಡ್ಜಸ್ಟ್ಮೆಂಟ್ ಆಗುತ್ತೆ ಅಂತೇಳಿ MLA ಚುನಾವಣೆಯಲ್ಲಿ
ಏನು ಆಗೇ ಇಲ್ವಲ್ರ? ಮತ್ತು ಶಂಕರಪ್ಪ ಪ್ರತಿ ಸರಿ ಹೆಂಗೆ ಗೆಲ್ತಾರೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಆದರೆ?
ಅಲ್ಲ, ಅದೇ ಮತ್ತೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂದರೆ ನಾನು ಕೊಡ್ತೀನಿ ನೀವು ಬಿಡಿ ಅಂತಂದೇಳಿ
ಅದೇ ಹೆಂಗಾಗುತ್ತೆ? ಅದೇ ಹೇಳ್ತೀನಲ್ರ, ಒಂದ್ಸರಿ ಅವ್ರು ಗೆಲ್ಬೇಕಿಲ್ಲ ನಾವು ಗೆಲ್ಬೇಕಲ್ರ? ಪ್ರತಿ ಸರಿ ಅವರೇ ಗೆಲ್ತಾರೆ ಅಂದ್ರೆ ಬೇರೆ ಕಾರಣ ಇರುತ್ತಲ್ವಾ? ಅಡ್ಜಸ್ಟ್ಮೆಂಟ್ ರಾಜಕಾರಣ ಇದ್ರೆ ಹೆಂಗಾಗುತ್ತೆ?
ಅಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಾಗಿರ್ಬೋದು, ಬೇರೆ ನಾಯಕರು ಆಯಿತು ನಿಂಗೆಲ್ಲಪ್ಪ ಅಂತ ಸಪೋರ್ಟ್ ಮಾಡ್ತಾರೆ ಅಂತಂದೇಳಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೆಯಲ್ಲ, MP ಚುನಾವಣೆ ನಡೆಯಲ್ಲ.
ಆ ಥರದ್ದೇನು ನಡೆದಿಲ್ಲ, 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 ನಡೆಯೋದು ಇಲ್ಲ, ನಡೆಯೋಲ್ಲ.
ಚುನಾವಣೆ ತುಂಬ ಅದ್ದೂರಿಯಾಗಿ ಮಾಡ್ತೀರಿ,
ಅದ್ದೂರಿಯಾಗಿ ನಡೀತೀವಿ ಮತ್ತು ರಿಸಲ್ಟ್ ಕೂಡ ಹೌದು, ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ.
ಹಣದ ಮೇಲೆ ನಡೀತದ ಚುನಾವಣೆ, ಯಾರ ರೀತಿ ನಡೀತದೆ ಸರ್?
ಚುನಾವಣೆ ಕಾರ್ಯಕರ್ತರ ಮೇಲೆ, ಜನಗಳ ಮನಸ್ಸಿನ ಮೇಲೆ ನಡೆಯುತ್ತೆ.
Thank you. ಇದಿಷ್ಟು BJP ಜಿಲ್ಲಾಧ್ಯಕ್ಷರ ನೇರ ನುಡಿ. ಮುಂದಿನ ನೇರ ನುಡಿಯಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ one Kannada news.